ಸರ್ ನಮ್ದು ಇಲ್ಲಿ ಆಕೈತ್ರಿ ಒಂದು ಸಾವಿರ ರೂಪಾಯಿ ಆಕೈತಿ, ಒಮ್ಮೆ ಹನ್ನೆರಡು ನೂರು ರೂಪಾಯಿ ಆಕೈತಿ, ಡಿಪೆಂಡ್ ಅಪಾನ್ ಪಬ್ಲಿಕ್ ಮೇಲೆ.
ಹಾ ಹಾ
ಏನ್ರ ನಮ್ಮ ಸಾಧನೆ ಮಾಡೋಪ್ಪ, ನಮ್ಮ ಊರಾಗ ಸಾಧನೆ ಮಾಡೋನು, ಒಬ್ಬರ ಕಡೆ ಕೈಯಾಗ ದುಡಿಯೋ ಬದ್ಲಿ ಸ್ವಂತ ನಾವ ಏನು ದುಡಿಯೋದು, ಒಂದ್ ಎರಡು ನೂರು ರೂಪಾಯಿ ಆಗಲಿ, ಐದರ್ ನೂರು ರೂಪಾಯಿ ಆಗಲಿ, ಒಂದು ಸಾವಿರ ರೂಪಾಯಿ ಆಗಲಿ, ನಾವು ಸ್ವಂತ ದುಡಿಯೋಣ ಅಂತೇಳಿ ನಾನು ನಿರ್ಧಾರ ಮಾಡ್ಕೊಂಡ್ಬಿಟ್ಟಾರ ಸರ್.
ಹಾ
ಈಗ ನಮ್ಮ ದೇವ್ರು ಏನು ಕಡಿಮೆ ಇಲ್ರಿ ಸರ್, ಎಲ್ಲ ಜನ ಅದಾರ, ಅವ್ರ ಆಶೀರ್ವಾದದಿಂದ ಬದುಕಾತೇನ್ರಿ.
ಮದುವೆ ಆಗೈತೇನ್ರಿ?
ಇಲ್ರಿ ಸರ್, ನೋಡತ್ತಾರ್ರಿ ನೋಡತ್ತಾರ್ರಿ ಸರ್.
ನೋಡಕಂತೀರಿ? ಮತ್ತೆ ಎಂತ ಹುಡುಗಿ ಬೇಕು ಹೇಳ್ಬಿಡ್ರಿ ನೋಡ್ಬಿಡೋಣ.
ನೋಡ್ರಿ, ನಾ ಎಲ್ಲ ದುಡಿಮೆ ತಕ್ಕ ಅದೇನು ಇಲ್ಲ ಅಂತಿಲ್ಲ, ಆದ್ರೆ ನಮ್ಮ ಸ್ವಾಜಿ ಮಂದ್ಯಾಗ ಇದು ನಿಮ್ ತುತ್ಗುನ ಹೋಗ್ಲಿ, ಹುಡ್ಗ ಹಿಂಗಾಗ್ಬೇಕು ಹುಡ್ಗ ಹಿಂಗಾಗ್ಬೇಕು ಅಂತ ಹೇಳ್ರಿ.
ಹಾ ಹಾ ಹಾ
ಸಾಧನೆ ಮಾಡಿದ್ರೆ ಏನ್ ಬೇಕಾ ಸಾಧನೆ ಮಾಡ್ಬೋದ, ಹೌದ್ರಿ ಸರ.
ಹಾ ಹಾ
ಈಗ ನಮ್ಮ ಮಂದ್ಯಾಗ ಏನೈತ್ರಿ ಅಂದ್ರೆ, ಫುಟ್ಪಾತ್ ಒಳಗ ಅದಾನ ಅವ, ಮಜ್ಜಿಗೆ ಮಾಡ್ತಾನ, ನೆಗ್ಲೆಕ್ಟ್ ಮಾಡ್ತಾರ.
ಹಾ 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 ಹಾ
ನಾ ಅವ್ರಿಗೆ ಒಂದ್ ಮೆಸೇಜ್ ಕೊಡ್ತೀನಿ, ಅಂತದ್ ಏನ್ ತಿಳ್ಕೊಬೇಡ್ರಿ. ಹುಡ್ಗ ದುಡ್ಕೊಂಡ್ ತಿನ್ಕೊಂತ ಎಲ್ಲಾರು ಇರ್ತಾರ, ಮನಿ ಬಿಟ್ಟು ಮಂತನ ನೋಡಿ ಹುಡ್ಗಗ್ ನೋಡಿ ಮದ್ವಿ ಮಾಡ್ರಿ ಅಷ್ಟ, ಮತ್ತೇನಿಲ್ಲ.
ಹಾ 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 ಬರ್ರಿ ಬೀಗ್ರ, ಊಟ ಮಾಡೋಣ.
ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಧಾರವಾಡ ಫೇಮಸ್ ಮಸಾಲ ಮಜ್ಜಿಗೆ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯ ಅರಿಕೆಯಿಂದ ಹಂಗ ಆಗ್ಲೇವಾ? ಸಾಹೇಬ್ರ ನಮಸ್ತೆ.
ನಮಸ್ಕಾರ.
ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ಕಾರ ಸರ್, ಆರಾಮ್ ಸರ್?
ಚೆನ್ನಾಗಿದ್ದೀರಿ?
ಹಾ ಸರ್.
ಹಾ ಹಾ. ನಿಮ್ಮ ಹೆಸರು sir?
Sir Vithal Narayan sir Irkal.
Vithal Narayan ಸಾ Irkal.
Narayan sir Irkal Irkal.
ಹಾ, ನಿಮ್ಮ ಲಕ್ಷಣವಾದ ಮುಖ ನೋಡ್ತಾ ಇದ್ರೆ ಖುಷಿ ಆಗುತ್ತೆ ನನಗೆ.
ಅದ ನಿಮ್ ಸರ್ ಆಶೀರ್ವಾದ.
ಆಶೀರ್ವಾದ ಅಂತೀರಿ. ಎಲ್ಲಾರು ಬೆಳಿಗ್ಗೆ ಎದ್ರೆ ಹಿಂಗೆ ಕಾಣಿಸ್ಬೇಕು ನೋಡ್ರಪ್ಪ ಮಂದಿಗೆ, ಅಲ್ಲ ಒಂದ್ ಕಳೆ ಅದ.
ಎಸ್ ಸರ್, ಖುಷಿ ಸರ್, ಖುಷಿ
ಹಾ, ಖುಷಿ ಅಂತೀರಿ.
ಖುಷಿ
ಹೇಳ್ರಿ, ಯಾವಾಗಿಂದ ಈ ಇದನ್ನ ಶುರು ಮಾಡಿದ್ರಿ?
ಸರ್. ಎರಡ್ ಸಾವಿರದ ಮೂರಿಂದ ನಾಲ್ಕರಿಂದ ಸ್ಟಾರ್ಟ್ ಮಾಡೇನಿ ಸರ್.
ಅಂದ್ರೆ ಎಷ್ಟು ವರ್ಷ ಆತ್ರಿ?
ಇಪ್ಪತ್ತೊಂದು ವರ್ಷ ರನ್ನಿಂಗ್ ಸರ್ ಈಗಿಂದ.
ಬರೀ ಮಜ್ಜಿಗೆ ಮಾರದೆ?
ಮಜ್ಜಿಗೆ ಮಾರ್ಕೊಂತು ದುಡ್ಮಿ ಯಾವ ಇದಂತಲ್ರಿ ಸರ್, ಯಾವ ಸೀಸನ್ದಾಗ ಏನ್ ಬರ್ತೈತೆ ಅದು ಮಾಡ್ಕೊಂತ ಹೋಗ್ತೇನೆ ಸರ್.
ಬರೀ ಮಜ್ಜಿಗೆ ಮಾರ್ಬೇಕಂತ ಏನಿಲ್ಲ.
ಮತ್ತೇನಿಲ್ಲ, ಟೇಲರಿಂಗ್ ಮಜ್ಜಿಗೆ ಟೇಲರಿಂಗ್ ಮಾಡ್ತೇನೆ ರೀ.
ಈ ಬ್ಯಾಸಿಗ್ಯಾಗ ಮಜ್ಜಿಗೆ. ಹಾ,
ಒಟ್ಟು ಏನು ಬಿಸ್ನೆಸ್ ಐತೆ ಮಾಡ್ಕೊಂತ ಹೋಗ್ತೇನೆ ಸರ್, ಸೀಸನ್ ವೈಸ್.
ಟೈಲರಿಂಗ್ ಯಾವಾಗ ಮಾಡ್ತೀರಿ?
ನಾವು ಟೇಲರಿಂಗ್, ನಾನು ನಮ್ಮ ಅಂತಂಬ್ರ, ನಾವು ಮೂರು ಮಂದಿ ಅಂತಂಬ್ರು ಸರ್.
ಹಾ
ನಾವು ಮೂರು ಮಂದಿ ಅಂತಂಬ್ರ ಸೀಸನ್ದಾಗ ಮಜ್ಜಿಗೆ ಮಾರ್ತೀವಿ ರೀ.
ಹಾ, ಆಮೇಲೆ?
ಆಮೇಲೆ ಮತ್ತೆ ಏನೈತೆ ಸರ್, ಒಂದೊಂದು ಹೋಟೆಲ್ ಎಗ್ ರೈಸ್ ಒಟ್ಟು ಏನಾರ ಮಾಡ್ಕೊಂತ ಹೋಗ್ತೀವಿ.
ಹಾ
ನಮ್ಮ ಅಣ್ಣಾರು ಇನ್ನೊಬ್ಬರು ಟೇಲರ್ ಅದಾರ ರೀ, ಅವರು ಹೊಲಿ ಅವರು ಹೊಲಿತಾರ, ನಾವು ಹೊಲಿತೇವೆ.
ಹಾ ಹಾ, ಅಂದ್ರೆ ಯಾಕೆ ಅದನ್ನ ಹನ್ನೆರಡು ತಿಂಗಳು ಮಾಡೋದಿಲ್ಲ ನೀವು?
ಹ್ಞೂ ಯಾಕಂದ್ರೆ ಸರ್ ಇದು ನಮ್ಮ ಪರಮಾತ್ಮ ಆಶೀರ್ವಾದ ಸರ್.
ಹಾ
ಇದು ದೇವ್ರ ಗಾಡ್ ಗಿಫ್ಟ್ ಅಂತಾರಲ್ರಿ ಸರ್, ಹಂಗೆ ಗಾಡ್ ಗಿಫ್ಟ್ ಐತಿ ಸರ್.
ಹಾ ಇದು
ನಮ್ಮ ಹಾಂ ಹೌದ್ರಿ, ಸಂತರ ಸಂತರ ಸಂಪ್ರದಾಯ, ಪಾಂಡುರಂಗನ ಆಶೀರ್ವಾದ.
ಹಾ
ನಮ್ದು ಏನಿಲ್ರಿ ಇದ್ರಾಗ, ಅವ ಅವ ಹೆಂಗ್ ನಡ್ಸ್ತಾನ ಹಂಗೆ ನಡ್ಸೈತೆ ಅಷ್ಟೇ, ಮತ್ತೇನಿಲ್ಲ.
ಹಾ
ನಮ್ಮ ಕೈಯಾಗಂತೂ ಏನೂ ಇಲ್ಲ ಸರ್.
ಹಾ
ಅವಂದು ಆಶೀರ್ವಾದ ಸರ್. ನಮ್ಮ ತಂದೆ ತಾಯಿ ಸಂತರ ಅದಾರ್ರಿ, ನಾವು ಸಂತರ ಅದೇವಿ, ನಡ್ದೆ ಸರ್.
ಹಾ ಹಾ ಅಯ್ಯ, ಏನು ಓದಿರಿ ನೀವು?
ನಮ್ಮ ಸರ್ ಡಿಪ್ಲೊಮಾ ಆಗೈತೆ ಸರ್, ಆಟೋಮೊಬೈಲ್ ಡಿಪ್ಲೊಮಾ.
ಆಟೋಮೊಬೈಲ್ ಡಿಪ್ಲೊಮಾ ಆಗಿ ಯಾಕೆ ಮಜ್ಜಿಗೆ ಮಾರ್ತಾ ಇದ್ದೀರಿ?
ಸರ್ ನಾವು ಸಣ್ಣವರಿಂದ ಏನಾಗ್ತಿತ್ತು ಸರ್, ನಾವು ಎಲ್ಲ ಅಂತಂಬ್ರು ನಮ್ಮ ಆರ್ ಟಿ ಆಫೀಸ್ ಒಳಗೆ ಆರ್ ಟಿ ಆಫೀಸ್ ಇತ್ತು ನಮ್ಮ ಅಪ್ಪಾರದ ಅಂಗಡಿ, ಎಲ್ಲಿ R T office Navanagar sir, ಅಲ್ಲೇ ಇತ್ತು ಸರ್.
ಹಾ
ನಾವು ಏನು ಅವಾಗ ನಾವು ಶಾಲೆ ಸುಟಿ ಬೀಳ್ದಾಗ ನಮ್ಮ ಅಪ್ಪಾರ್ ಕೂಡ ಹೋಗ್ತಿದ್ವು ರೀ ಅಂಗಡಿಗೆ.
ಹಾ ಹಾ
ಅಂಗಡಿ ಹೋಗ್ತಿದ್ದೇವೆ, ನಮ್ಮ ಅಪ್ಪಾರ್ ಏನಂತಿದ್ರಿ, ಏನು ಮಾಡ್ಕೊಂತ ಹೋದ ತಲ್ಯಾಗ ಒಮ್ಮೆ ಹೆಂಗ್ರಿ ಈಗ ಪರಿಚಯದವ್ರು ಇರ್ತಾರಲ್ಲ, ಹೆಂಗ್ರ ಮಾಡ್ರಿ ಮಜ್ಜಿಗೆ ಮಾಡ್ರಿ, ಸೀಸನ್ ಐತಿ ಬಿಸ್ ಬ್ಯಾಸ್ಗಿ ಈಗ ಅವಾಗ ಸೂಟಿ ಬೀಳ್ತಿದ್ವಲ್ರಿ ಸಾಲಿ, ಮತ್ತೆ ಎರಡು ತಿಂಗ್ಳು ಖಾಲಿ ಕುಂದರ್ತಿದ್ರು ಅವಾಗ.
ಹಾ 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 ಹಾ
ಅವಾಗ ಏನ್ ಮಾಡ್ತಿದ್ರು, ಎಲ್ಲಾರು ಪರಿಚಯದವ್ರಲ್ರಿ ಆರ್ ಟಿ ಆಫೀಸ್ ಒಳಗೆ ಎಲ್ಲಾರು ಏಜೆಂಟ್ರು ಅವು ಇವು ಎಲ್ಲಾರು ನಮಗ ಏನ್ರ ಮಾಡ್ರು, ಅದು ಮಜ್ಜಿಗೆ ನೀವು ಏನ್ ದುಡಿಯೋರು ಅದಿರಿ, ದುಡ್ದ ದುಡಿತೀರಿ, ಏನ್ರ ಸ್ವಲ್ಪ ಮಜ್ಜಿಗೆ ಮಾರ್ರಿ, ಏನ್ರ ಸ್ವಲ್ಪ ಏನ್ ಮಾಡ್ರಿ ಕ್ಲೂ ಕೊಟ್ರಿ ಮಂದಿ ಈ ಪರಿಚಯದವ್ರ.
ಹಾ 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 ಹಾ
ಅವಾಗಿಂದ ಏನ್ ಮಾಡಿದೆ, ಆ ತಲ್ಯಾಗ ಹೋಗಿ ಅದು ಸ್ವಲ್ಪ ಬೇಸಿಕ್ ಆಗಿ ಆಗಿ ಈಗ ಪರಮಾತ್ಮ ಕೈ ಹಿಡ್ದಾನ ಸರ್.
ಹಾ ಹಾ ಒಟ್ಟು ನೀವು ಸಾಲಿಗೆ ಹೋಗೋ ಮುಂದೆ ದುಡಿಮೆ ಬಿಟ್ಟಿಲ್ಲ ನೀವು.
ದುಡಿ ದುಡಿಮೆ ಬಿಟ್ಟಿಲ್ರಿ. ನಾ ಮೂರು ಮಂದಿ ಅಂತಂಬ್ರಿ, ನಾ ಸಣ್ಣವಾರಿ ಎಲ್ಲಾರ್ಕಿಂತ.
ಹಾ ಹಾ
ನಮ್ಮ ಅಣ್ಣ ಇನ್ನೊಬ್ಬ ತಹಸೀಲ್ ಆಫೀಸ್ ತಾಲೂಕ್ ಪಂಚಾಯತ್ ಕಡೆ ಸರ್, ಅಲ್ಲಿ ಒಂದ್ ಐತ್ರಿ, ಅಲ್ಲಿ ಒಂದ್ ಐತ್ರಿ.
ಹಾ ಹಾ ಹಾ
ಐ ಟಿ ಆಫೀಸಿಗೆ ಹೋದಾಗ ನಮ್ ಜಾಗ ಹೋತ್ರಿ ಸರ್.
ಹ್ಮ್
ಹೋದಾಗ ನಮ್ದು ಅಲ್ಲೇ ಏಟ್ರಿ, ನಮ್ಮ ಅಪ್ಪಾರ್ದು ಮೂವತ್ತು ವರ್ಷದ ಅಂಗಡಿ, ಮೂವತ್ತು ಅಂಗ್ ಮೂವತ್ತು ವರ್ಷದಿಂದ ಅಂಗಡಿ ನಡೆಸಿದ್ರಿ ನಮ್ಮ ಅಪ್ಪಾರ.
ಹ್ಮ್ ಹಾ ಹಾ
ಈಗ ರೋಡಿಗೆ ಅಗಳಿಗೆ ನಮ್ಮ ಜಾಗ ಹೋತ್ರಿ.
ಎಲ್ಲಿ?
R T office Navanagar office Navanagar ಹಳೇದ್ರ ಹಳೇದ್ರಿ ಓಲ್ಡ್.
R T office Navanagar. ನೀ ಹಾಂ, ಎಷ್ಟು ಜಾಗ ದೊಡ್ಡದಿತ್ತನ್ರಿ?
ಇಲ್ಲ ಸಡ್ ಇತ್ರಿ ಸರ್, ಸಡ್ ಇತ್ರಿ, ಕಾರ್ಪೊರೇಷನ್ ಸಡ್ ಇದ್ದು ರೀ.
ಸೆಡ್ ಇತ್ತು.
ಒಂದ್ ಇಪ್ಪತ್ತ ಹೋಗ್ಬಿಡ್ತ್ರಿ ಸರ್.
ಹಾ ಹಾ ಅದು ಹೋಗ್ಬಿಡ್ತೀವಿ. ಹಾ
ಆಮೇಲೆ ಏನ್ ಮಾಡೋಣಪ್ಪ ಅಂತೇಳಿ ಕುಂತ್ ಕುಂತ್ ಕುಂತ ನಾವು ಇಲ್ಲೇ ಇಲ್ಲೇ ಧಾರವಾಡದಾಗ ಅಲ್ಲಿ ಇಲ್ಲಿಂದ ಅಲ್ಲಿ ಹೋಗ್ತಿದ್ರು ನಾವು ದುಡ್ಯಾಕ.
ಹಾ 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 ಹಾ
ಇಲ್ಲಿಂದ ಧಾರವಾಡ ಮನಿ ಸರ, ದುಡ್ಯಾಕ ಅಲ್ಲಿ ಹೋಗ್ತಿದ್ರು ನಾವು. ಹಾಗಾಗಿ ನಾವು ಏನ್ ಮಾಡ್ತಿದ್ವಿ, ಏನ್ ಮಾಡೋಣಪ್ಪ ಅಂತ ಹೇಳಿ ನಾವು ಇಲ್ಲೇ ಏನೋ ಮಾಡೋಣ ಅಂತೇಳಿ ತಹಸೀಲ್ದಾರ್ ಆಫೀಸು ಇಲ್ಲಿ ನಮ್ಮ ಅಣ್ಣ ಇನ್ನೊಬ್ಬರ ಅಣ್ಣ ಜಯನಗರ ಕಡೆ ಹಚ್ತಾರ್ರಿ.
ಹಾ
ಇದು ಮೂರು ಮೂರು ತಿಂಗಳು ಸೀಸನ್ ಮಾಡ್ತೇವ್ರಿ.
ಹಾ
ಆಮೇಲೆ ನಮ್ಮ ಕುಷ್ಕ ಅಂಗಡಿ ಐತ್ರಿ, ಎಗ್ ಕುಷ್ಕ ಚಿಕನ್ ಕುಷ್ಕ ಅಂಗಡಿ ಐತ್ರಿ, ಎಗ್ ರೈಸ್ ಅಂಗಡಿ ಐತಿ, ಅದು ಮಾಡ್ಕೊಂಡು ಹೋಗ್ತೇವ್ರಿ ಸರ್.
ಹಾ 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 ಬರ್ರಿ ಬರ್ರಿ ಸರ್, ಮಜ್ಜಿಗೆ ಕುಡಿಯಕ್ಕೆ ಬಂದ್ರನ ಬರ್ರಿ ಬರ್ರಿ ಬರ್ರಿ, ಇವ್ರ ಕತೆ ಕೇಳ್ತಿದ್ವಿ.
ಬರ್ರಿ ಸರ್.
ಹಾ, ನೀವು ರೆಗ್ಯುಲರ್ ಏನ್ರಿ ಸರ್ ಅಲ್ಲಿ?
ಹಾಂ, ರೆಗ್ಯುಲರ್ ಸರ್.
ಹಾ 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 ಹೆಂಗೆ ಅಂದ್ರಿ ಇವು ಮಜ್ಜಿಗೆ?
ಹತ್ತು ರೂಪಾಯಿ ಸರ್, ಹತ್ತು ರೂಪಾಯಿ ಸರ್.
ಹತ್ತು ರೂಪಾಯಿ. ಹಾ, ಎಷ್ಟು ತಣ್ಣಗದವಲ್ರಿ ಇವು?
ಈಗ ಜಸ್ಟ್ ಬಂದೆ ಸರ್, ಕೋಲ್ಡ್ ನೀರು ಹಾಕ್ತೇವ್ರಿ ನಾವು.
ಹೌದಾ?
ಹೌದು ರೀ ಸರ್.
ಹಾ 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 ಓಕೆ.
ಎಲ್ಲ ಹೋಮ್ ಮೇಡ್ ಸರ್, ಮನ್ಯಾಗ ಹೆಪ್ಪ ಹಾಕ್ತೇವ್ರಿ, ಎಲ್ಲ ಮನ್ಯಾಗ ಹೋಮ್ ಪ್ರಾಡಕ್ಟ್. ನಮ್ಮ ತಾಯಿಯವ್ರು ಮಾಡ್ತಾರೆ ಸರ್, ನಾವು ಇಲ್ಲೇ ಸರ್ವ್ ಮಾಡ್ತೇವ್ರಿ.
ಹಾ, ಎಷ್ಟು ಎಷ್ಟು ತೊಗೊಂಬರ್ತೀರಿ?
ಸರ್ ನಮ್ದು ಇಲ್ಲಿ ಆಕೈತ್ರಿ ಒಂದು ಸಾವಿರ ರೂಪಾಯಿ ಆಕೈತಿ, ಒಮ್ಮೆ ಹನ್ನೆರಡು ನೂರು ರೂಪಾಯಿ ಆಕೈತಿ.
ಹಾ,
ಡಿಪೆಂಡ್ ಅಪಾನ್ ಪಬ್ಲಿಕ್ ಮೇಲೆ, ಪಬ್ಲಿಕ್ ಮೇಲೆ.
ಪಬ್ಲಿಕ್ ಮೇಲೆ. ಹ್ಮ್ ಇದು ಇದಿಷ್ಟು ಖಾಲಿ ಆಗುತ್ತಾ? ಮತ್ತೆ ಖಾಲಿ ಆದ್ಮೇಲೆ ಹಾಕ್ತೀರಿ?
ಖಾಲಿ ಆದ್ರೆ ನೋಡ್ತೀವಿ ಸರ್, ಅಂದ್ರೆ ಮೂಮೆಂಟ್ ನೋಡ್ತೀವಿ ರೀ, ವ್ಯಾಪಾರ ಲೈನ್ ಐತಲ್ಲ ಹೋಗ್ತೈತಲ್ಲ, ಟೈಮಿಂಗ್ ನೋಡ್ತೀವಿ.
ಹಾ ಹಾ ಹಾ
ಯಾಕಂದ್ರೆ ಮೊಸರು ಉಳಿದ್ರೆ ನಾಳೆ ಬರ್ತೈತಿ, ಮೊಸರು ಉಳಿದ್ರೆ ನಾಳೆ ಬರ್ತೈತೆ ರೀ.
ಹಾ ಹಾ
ಈ ಮೊಸರು ಮಜ್ಜಿಗೆ ಮಾಡಿದ್ರೆ ಏನು ಮಾಡಕ್ ಬರಂಗಿಲ್ಲ ಸರ್, ಏನು ಮಾಡಕ್ ಬರಂಗಿಲ್ಲ.
ಏನು ಮಾಡಕ್ ಬರಂಗಿಲ್ಲ. ಹಾ ಹಾ
ಹಾಗಾಗಿ ನಾವು ಮೂಮೆಂಟ್ ನೋಡ್ತೇವೆ ಸರ್. ಹೋಗೋದಿದ್ರೆ ಟ ಯಾಕಂದ್ರೆ ಮೂರು ಅಂಗಡಿ ಅದಾವ್ರಿ ಸರ್.
ಹಾ ಹಾ
ಆ ನಿನ್ನ ಕಡೆ ಎಷ್ಟೈತಪ್ಪ, ನಾವು ಒಂದು ಒಬ್ಬರಿಗೊಬ್ರು ಅಣ್ತಂಬ್ರ ಮಾತಾಡ್ಕೋತೀವಿ. ಆ ನನ್ನ ಕಡೆ ಎಷ್ಟೈತಿ, ಆ ನಿನ್ನ ಕಡೆಯಿಂದ ಅಲ್ಲಿಂದ ತೊಂಬ, ನಂಗೆ ಇಲ್ಲಿ ನಂಗೆ ಖಾಲಿ ಆಗೈತಿ, ಏ ಅವ್ರು ಅಲ್ಲಿ ಖಾಲಿ ಆಗೈತಿ, ನನ್ನ ಕಡೆಯಿಂದ ಅಲ್ಲಿ ಒಟ್ಟು ಮಾಡಿ ಪ್ರಾಡಕ್ಟ್ ಖಾಲಿ ಆಗ್ಬೇಕು ಸರ್, ಖಾಲಿ ಆಗ್ಬೇಕು ರೀ.
ಹಾ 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 ಖಾಲಿ ಆಗ್ಬೇಕು. ದಿವಸ ಎಷ್ಟು ಮನ್ಯಾಗ ರೆಡಿ ಮಾಡ್ತೀರಿ ಹಂಗಾರ ಮೂರು ಅಂಗಡಿಯು ಸೇರಿ?
ಒಂದು ಹತ್ತು ಲೀ ಹೌದು ಸರ್, ಒಂದು ಹತ್ತು ಹದಿನೈದು ಲೀಟ್ರ್ ಮಾಡ್ತೀವಿ, ಒಮ್ಮೆ ಹದಿನೈದು ಲೀಟ್ರ್ ಮಾಡ್ತೀವಿ, ಒಮ್ಮೆ ಹತ್ತು ಲೀಟ್ರ್ ಮಾಡ್ತೀವಿ, ಒಮ್ಮೆ ಇಪ್ಪತ್ತು ಲೀಟ್ರ್ ಮಾಡ್ತೀವಿ. ಮೂಮೆಂಟ್ ವೈಸ್ ಸರ್.
ಹಾ,
ಬ್ಯಾಸ್ಗಿ ಇವತ್ತು ಇದ್ರಾಗ ನಮ್ದು ಜೀವನ ಹೋಗೈತೆ ಅಂದ್ರೆ ಸ್ವಲ್ಪ ಅಷ್ಟು ಧ್ಯಾನದ ನಾಲೆಜ್ ಬಂದ್ಬಿಡ್ ಬಂದ್ಬಿಡ್ತೈತ್ರಿ ಸರ್, ಗೊತ್ತಾಗ್ಬಿಡ್ತು ಇವತ್ತು ಇಷ್ಟ ಅಂತ ಹೇಳಿ.
ಅಷ್ಟು ನಾಲೆಡ್ಜ್ ಬಂದ್ಬಿಡತ್ ನಿಮ್ಗ, ಗೊತ್ತಾಗ್ಬಿಡ್ತಿದ. ಹಾ
ಅದಕ್ಕಿಂತ ಮೇಲೆ ಹೋಗಂಗಿಲ್ಲ ಸರ್. ಸರ್ ಇನ್ನೊಂದು ಹಾಂ ಕೊಡ್ರಿ ಸರ್.
ಹಾ ಹಾ ಹಾ
ಇದಿಷ್ಟ ಇವತ್ತು ನೋಡ್ರಿ, ಇದು ಇವತ್ತು ಒಂದೇ ಇದು, ಇದ್ರ ಮೇಲೆ ಒಂದು ಮಾಡಂಗಿಲ್ಲ.
ಹಾ
ಇದು ಎರಡು ಗಂಟೆಗೆ ಖಾಲಿ ಆಗಲಿ ಸರ್, ಮೂರು ಗಂಟೆಗೆ ಖಾಲಿ ಆಗಲಿ.
ಯಾಕ್ರಿ ಅದು ಹೆಂಗೆ ಮೊದ್ಲೇ ಹೇಳ್ಬಿಟ್ರಿ ನೀವು?
ಹೌದ್ರಿ, ಯಾಕೆ ಗೌರ್ಮೆಂಟ್ ಸೂಟಿ ಸರ್, ಬೇಸಿಕ್ ಕಂಟಿನ್ಯೂ ಸೂಟಿ ಆದ್ರೆ ಜನ ಇರಂಗಿಲ್ಲ ಸರ್, ಪಬ್ಲಿಕ್ ಕಡಿಮೆ ಆಗ್ಬಿಡ್ತೈತೆ ಸರ್.
ಹಾ ಹಾ
ಪಬ್ಲಿಕ್ ಕಡಿಮೆ ಆಕೈತಿ, ಎಲ್ಲಾರು ಊರಿಗೆ ಹೋಗ್ಬಿಡ್ತಾರೆ.
ಹಾ
ಎರಡು ಗಂಟೆ ಮಟ್ಟ ಸ್ವಲ್ಪ ಅಷ್ಟೇ ಮಂದಿ ಅಡ್ಡಾಡ್ತಾರೆ, ಏನೋ ಮಾರ್ಕೆಟಿಗೆ ಗಿರ್ಕೆಟಿಗೆ ಅಂತೇಳಿ.
ಹಾ
ಮತ್ತೆ ಎರಡು ಗಂಟೆ ಮೇಲೆ ಬ್ಯಾಸ್ಗೆ ಐತಲ್ಲ ಸರ್, ಊಟ ಮಾಡಿ ಮನ್ಯಾಗ ಇದ್ ಬಿಡ್ತಾರ್ರಿ.
ಹಾ <laughs>
ಮತ್ ಪಬ್ಲಿಕ್ ಆರು ಗಂಟೆ ಮೇಲೆ ಹೊರಗೆ ಬರ್ತಾರ್ರಿ.
ಹಾ ಹಾ ಹಾ
ಬ್ಯಾಸ್ಗಿ ಅಂದ್ರೆ ಬಿಸಿಲು ಇಳಿದ ಮೇಲೆ. ಹಾಗೆ ಸ್ವಲ್ಪ ಪ್ರಾಡಕ್ಟ್ ಕಡಿಮೆ ಮಾಡ್ತೀವ್ರಿ ಸರ್.
ಹೌದಾ? ಹಾ,
ಈ ಜಾಗದಾಗ ಹಚ್ಚಕತ್ತನ ಆರು ವರ್ಷ ಆತ್ರಿ, ಆರು ವರ್ಷ ಆತ್ರಿ.
ಆರು ವರ್ಷ ಆತ. ಓಕೆ.
ಮತ್ತು ತಹಸೀಲ್ದಾರ್ ಆಫೀಸ್ ಕಡೆ ಅಲ್ಲಿ ಒಂಬತ್ತು ವರ್ಷ ಆತ್ರಿ, ಒಂಬತ್ತು ವರ್ಷ.
ಹಾ,
ಜಯನಗರ್ ಈಗ ಮೂರು ವರ್ಷ ಆತ್ ಸರ್.
ಈಗ ಇದಕ್ಕ ಇದೊಂದು ಬಂಡವಾಳ ಎಷ್ಟು ಬೀಳುತ್ರಿ ಇದು? ಇದೊಂದು ಇದನ್ನ ಇಟ್ಕೊಂಡ್ರಿ, ಆ
ಏನ್ ಸರ್ ಇದು ಇರ್ತದೆ ಇದ್ರಿ ಅಂದ್ರಿಪ್ಪ, ಅದು ತಗಡಿಂದ ಅದಿದ್ರಿ, ತಗಡಿಂದ ರೀ.
ತಗಡಿಂದು ಒಂದ್ ಒಂದ್ ಇದನ್ನ ಇಟ್ಕೊಂಡ್ರಿ.
ಇಲ್ಲ, ಹಾಂ ಹಾಂ ಸರ್,
ಹಾ, ಆಮೇಲೆ ಇದೊಂದು ಛತ್ರಿ ಇಟ್ಕೊಂಡ್ರಿ.
ಹಾಂ ಸರ್.
ಛತ್ರಿ ಎಷ್ಟು ಬೀಳುತ್ರಿ ಇದು?
ಛತ್ರಿ ಒಂದು ಹನ್ನೆರಡು ನೂರಿಂದ ಹದಿನೈದು ರೂಪಾಯಿ ಬೀಳ್ತದೆ ಸರ್.
ಇದು ಹನ್ನೆರಡು ನೂರಿಂದ ಹದಿನೈದು.
ಹೌದು ರೀ, ಹನ್ನೆರಡು ನೂರಿಂದ ಹದಿನೈದು ರೂಪಾಯಿ. ನೀವು ಹೆಂಗೆ ತಗೋತ್ರಿ ಹಂಗೆ.
ಎಲ್ಲಿ ಇಲ್ಲೇ ಸಿಗ್ತಾವನ್ರಿ ಧಾರವಾಡದಾಗ?
ಧಾರವಾಡದಾಗ ಇಲ್ಲ ಸರ್, ಹುಬ್ಳಿ, ಹುಬ್ಳಿ ಹುಬ್ಳಿ ಬ ಇದ್ರಿ ಭಂಡಾರಿ ಅಂತ ಅದಾರ ರೀ, ಭಂಡಾರಿ ದುರ್ಗದ ಬೇಲ್ ಅಲ್ಲೇ ರೀ.
ಹುಬ್ಳಿ ಹುಬ್ಬಳ್ಳಿಯಾಗ ಎಲ್ಲಿ ಸಿಗತ್ರಿ ಇದು? ಭಂಡಾರಿ. ಹಾ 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 ಹಂಗಾರೆ ಒಂದು ಸಣ್ಣ ಬಂಡವಾಳದಾಗ ಶುರುವಾಗಿದ್ದಿದೆ.
ಹ್ಞೂ ಸರ್,
ಹಾ,
ನೀವು ಒಂದು ತೊಗೊಂಬಿಡ್ರಿ ಸರ್, ಖುಷಿ ಆರಾಮ್ ಮದ ತಂಪಾಗ್ರಿ, ಆಮೇಲೆ ಮತ್ತೆ ಮಾತಾಡುವಂತ್ರಿ ಸರ್.
ಆಯ್ತು ಆಯ್ತು ಆಯ್ತು, ಕುಡಿಯೋಣ.
ಹಾಂ
ಹಾ, ಏನೇನು ಹಾಕಿರ್ತೀರಿ ಇದಕ್ಕ?
ಸರ, ಅಳ್ಳ, ಶುಂಠಿ, ಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ನಮ್ಮ ತಾಯಿಯವರು ಮಾಡ್ತಾರೆ ಸರ್.
ಹಾ ಹಾ,
ಅರದು ಏನೇ ಮಾಡ್ಬೇಕು ಪ್ರೊಸೀಜರ್ ಎಲ್ಲ ನಮ್ಮ ತಾಯಿಯವರು ಮಾಡ್ತಾರೆ.
ನೋಡ್ರಿ, ಈಗೆಲ್ಲ ನಮ್ಮ ದೇಶೀಯ ಎಳ್ನೀರಾಯ್ತು, ಇದು ಆಯ್ತು, ನಮ್ದಿದು ನಮ್ಮನ್ ನಮ್ದು ಕುಡಿಬೇಕು ಜನ ಅಲ್ಲ.
ಹೌದು ಸರ್.
ಪೆಪ್ಸಿ ಅದು ಇದು ಎಲ್ಲ ನಮ್ದು ಅಲ್ಲೇ ಅಲ್ಲ,
ನೋಡಿ ಸರ್, ಅವ್ರವ್ರು ಬಿಟ್ಟು ಕೊಟ್ಟಿದ್ರಿ ಸರ್. ಯಾಕಂದ್ರೆ ನಾವು ಹೇಳೋದು ಅಪವಾದ ಆಕೈತೆ, ಬೇಡ.
ಅಪವಾದ ಆಕೈತಿ. ಹಾ
ಅವ್ರದವ್ರದ್ದು ಪಾಪ ಎಲ್ಲಾರು ಒಟ್ಟಿ ಜೀವನ ಕೊಟ್ಟನ್ ದೇವ್ರು, ಅವ್ರದ್ದು ನಡೀಲಿ ನಮ್ದು ನಡೀಲಿ.
ಹಾ, ಹಂಗಂತೀರಿ?
ಹಾ, ಯಾಕಂದ್ರೆ ಸರ್ ಎಲ್ಲಾದು ನಮ್ದ ಅಂತ ಸರಿ ಅನ್ಸ ನಮ್ಗ ನಮ್ದ ಭಾವನೆ ತಪ್ಪಾಕೈತೆ.
ಹಾ,
ಅವ್ರದ್ದು ಎಲ್ಲಾರು ದೇವ್ರು ಒಟ್ಟಿ ಕೊಟ್ಟಾನ, ಅವ್ರದ್ದು ನಡೀಲಿ ನಮ್ದು ನಡೀಲಿ,
ಹಂಗಾಗಿ ಬೇರೆ ಕಂಪನಿಯವ್ರ ಹೆಸರು ಬೇಡ ಇಲ್ಲಿ ಅಂತೀರಿ.
ಬೇಡ.
ಹಾ
ಅವ್ರದ್ದು ಅವರು ಅವ್ರದ್ದು ದುಡಿಲಿ ರೀ, ನಾವು ಅವರಿಂದ ನಾವು, ನಾವಿಂದ ಅವರು.
ಹಾ ಹಾ, ಈಗ ಇದಾತು, ಬ್ಯಾಸಿಗೆಗೆ ಇದನ್ನ ಮಾಡಿದ್ರಿ.
ಹೌದು ಸರ.
ಬ್ಯಾಸಿಗೆ ಮುಗಿದ ಮೇಲೆ ಮತ್ತೆ ಏನ್ ಮಾಡ ಮಾಡ್ತೀರಿ ಈಗ?
ಸರ್ ಮತ್ತು ನಾ ಇಲ್ಲಿ ಚಾ ಅಂಗಡಿಯಾಗ ಕೆಲಸ ಮಾಡ್ತೇನೆ ರೀ, ಸಿಟಿ ಅಡ್ಡ ಅಂತೇಳಿ.
ಚಾ ಅಂಗಡಿಯಾಗ ಕೆಲಸ ಮಾಡ್ತೀರಿ?
ಹೌದು ರೀ, ಒಂದೇ ಇಲ್ರಿ ಸರ್. ಮತ್ತು ಪಾರ್ಟ್ ಟೈಮ್ ನಾನು ಅರ್ಬಿ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಚಾ ಅಂಗಡಿ ಕೆಲಸ ಮಾಡ್ತೇನೆ ರೀ.
ಅಲ್ಲ, ನಂಗೆ ಕರೆಕ್ಟಾಗಿ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಹೇಳ್ಬಿಡ್ರಿ.
ಹೌದು ರೀ, ಹೌದು ರೀ, ಹೌದು ರೀ ಸರ್.
ಕನ್ಫ್ಯೂಸ್ ಏನು ಟೈಲರ್ ಅಂತೀರಿ, ಇದು ಅಂತೀರಿ, ಅದು ಅಂತೀರಿ, ಹೆಂಗ್ರಿ
ಪಾರ್ಟ್ ಟೈಮ್ ಎಲ್ಲ ಫಿಫ್ಟಿ ಫಿಫ್ಟಿ ಅದಾವ್ರಿ ಸರ್.
ಹೆಂಗದ?
ಬೆಳಗ್ಗೆ ಈಗ ನಂದು ಆರು ಗಂಟೆ ಮಟ್ಟ ಇದು ಮುಗೀತ್ರಿ, ಈಗ ಬ್ಯಾಸ್ಗಿ.
ಹಾ ಹಾ, ಬೆಳಿಗ್ಗೆಯಿಂದ ಹೇಳ್ಬಿಡ್ರಿ.
ಹಾಂ ಸರ್, ಈಗ ಆರು ಗಂಟೆ ಮಟ್ಟ ಮುಗೀತ್ರಿ ಸರ್.
ಬೆಳಿಗ್ಗೆಯಿಂದ ಬೆಳಿಗ್ಗೆ ಎದ್ದಿರಿ ಎಷ್ಟು ಗಂಟೆಗೆ ಹೇಳ್ತೀರಿ?
ಬೆಳಗ್ಗೆ ನಾ ಎಟ್ ನಾವು ಆರು ಆರು ಗಂಟೆ ಇಲ್ಲ ಏಳು ಗಂಟೆಗೆ ಹೇಳ್ತೇನೆ ರೀ.
ಹ್ಞೂ ರೀ.
ನಮ್ಮ ತಾಯಿಯವ್ರು ಕೂಡ ನಾನು ಸ್ವಲ್ಪ ಹ ಅಂದ್ರೆ ಅವ್ರ ಕೈಯಾಗ ನಾ ಸ್ವಲ್ಪ ಜೋಡಿಸ್ತೇನೆ ಕೈಯಾಗ, ಏನು ಹೆಂಗಂಗೆ ಏನೇನು ಅವ್ರ ಕೈಯಾಗ ನೀರು ಹಾಕೋದು, ಅದು ಸಾಮಾನ್ಗೆಲ್ಲ ನಾನು ಎಲ್ಲ ಅವ್ರ ಕೈಯಾಗ ಇರ್ತೇನೆ ರೀ, ನಾ ಮಾಡ್ತೇನೆ ರೀ.
ಹಾ, ಅವನ ಜೊತೆ ಮಾಡ್ತೀರಿ ಇದನ್ನು? ಹಾಂ, ಹ್ಞೂ ರೀ.
ಅವ್ರದ್ದೆಲ್ಲ ಮತ್ತು ಗಾಡಿಯಿಂದ ಎಲ್ಲ ಒಂದೇ ಗಾಡಿ ಸರ್ ಬರೋದು, ಎಲ್ಲ ಗಾಡಿ ಮೇಲೆ ಎಲ್ಲ ಎಲ್ಲ ಒಂದೇ ಗಾಡಿ ಮೇಲೆ ಹಿಂದೆ ಎಲ್ಲ ಹಿಡ್ಕೊಂಡು ಎಲ್ಲ ಕಡೆ ಇಡ್ಬೇಕ್ರಿ ನಾವು.
ಹಾಂ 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 ಹಾಂ
ಅವ್ನ ಜಾಗದಾಗ ಅವ್ನ್ಗೆ ಇಡ್ಬೇಕು, ಅವ್ನ ಜಾಗದಾಗ ಅವ್ನ್ಗೆ ಇಡ್ಬೇಕು, ನನ್ನ ಜಾಗದಾಗ ನಂಗೆ ಇಡ್ಬೇಕು.
ಹಾಂ ಹಾಂ ಹ್ಞೂ
ಆಮೇಲೆ ಮಾಡ್ತೇವ್ರಿ ಸರ್. ನಾ ಇಲ್ಲಿ ಬರೋದು ಹತ್ತುವರೆ ಬರ್ತೇನೆ ರೀ. ಹತ್ತುವರೆಗೆ ಬಂದೆ ವ್ಯಾಪಾರ ಎಲ್ಲ ಮುಗಿಸ್ಕೊಂಡು ನಾ ಇಲ್ಲಿ ಆರು ಗಂಟೆ ಮಟ್ಟ ಇರ್ತೇನೆ ಸರ್.
ಓಕೆ. ಹಾಂ,
ಆರು ಗಂಟೆ ಮಟ್ಟ, ಆರೂವರೆ ಮಟ್ಟ ಡಿಪೆಂಡ್ ಆನ್ ನೋಡ್ತೇವೆ ಮೂಮೆಂಟ್ ಮೇಲೆ.
ಹಾ ಹಾ ಹಾ
ಒಮ್ಮೆ ಐದು ಗಂಟೆಗೆ ಖಾಲಿ ಆಕೈತೆ ರೀ, ಹೇಳಕ್ ಬರಂಗಿಲ್ಲ. ಮುಗಿಸ್ಕೊಂಡು ಮತ್ತೆ ಆರು ಏಳು ಗಂಟೆಗೆ ಹಾಲಿನ ಗಾಡಿ ಬರ್ತೈತೆ ರೀ, ಏಳು ಗಂಟೆ.
ಹಾ ಹಾ
ಅದೆಲ್ಲ ತೊಗೊಂಡು ಹೋಗಿ ಮನೆಗೆ ಹೋಗಿ ಪೌಣೆ ಎಂಟು ಆಗ್ತೈತೆ ರೀ.
ಹಾ
ಅದು ಬಿಸಿ ಮಾಡಿ ಕಾಯಿಸ್ಬೇಕಂದ್ರೆ ಎಪ್ಪ ಹಾಕ್ಬೇಕಂದ್ರೆ ಒಂಬತ್ತು ಆಗ್ತೈತೆ ರೀ, ಒಂಬತ್ತು ಆಗ್ತೈತೆ.
ಹ್ಮ್ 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 ಹ್ಮ್
ಮತ್ತೆ ಏನು ಮಾಡೋದು, ಅರ್ಧ ತಾಸು ಟಿ ವಿ ನೋಡ್ಕೊಂಡು ಕುಂದಿರ್ತೀವಿ ರೀ, ಊಟ ಮಾಡ್ತೇವೆ, ಮಕ್ಕೊಂಡ್ಬಿಡ್ತೇವೆ
ಹ್ಮ್ ಮತ್ತು ರೊಟೀನ್ ಇದೆ ಸರ್ ಶುರು.
ಸರ್. ಸರ್ ಇದ ಇದ ರೊಟೇಷನ್ ಸರ್, ಇದ ರೊಟೇಷನ್.
ಹಾ
ಮತ್ತು ಆಮೇಲೆ ಏನ್ರಿ ಜೂನ್ ಐತಂದ್ರೆ ಒಂದು ವಾರ ರೆಸ್ಟ್ ಮಾಡ್ತೇನೆ ರೀ.
ಹಾ
ಯಾಕಂದ್ರೆ ಇಷ್ಟೆಲ್ಲ ದುಡ್ದಿರ್ತೀವಿ, ಒಮ್ಮೆ ಟೈರ್ಡ್ ಆಗಿರ್ತೀವಿ, ನಮಗೆ ಮತ್ತೆ ಒಮ್ಮೆ ಕೆಲ್ಸಕ್ಕೆ ಹೋಗಕ್ಕಾಗಂಗಿಲ್ಲ.
ಹಾ ಒಂದು ಯಾವಾಗದ?
ಒಂದು ವಾರ ಮನ್ಯಾಗ ಕುಂದಿರ್ತೇವಿ, ಒಂದು ವಾರ ಮನ್ಯಾಗ ಕುಂದಿರ್ತೇವೆ. ಅದು ಜೂನ್ದಾಗ ರೀ ಮಳೆ ಸ್ಟಾರ್ಟ್ ಆದ್ರ.
ಈ ಸಂಡೇ ಗಿಂಡೆ ಸ್ಯಾಟರ್ಡೆ?
ಏನು ಈ ಎಲ್ಲ ಸೂಟಿ ಇಲ್ರಿ, ಒಟ್ಟು ಕಂಟಿನ್ಯೂ ಚಾಲೂನ, ಕಂಟಿನ್ಯೂ ಚಾಲೂನ.
ಹಾ ಹ್ಮ್
ಸೂಟಿ ಅಂತಲ್ರಿ, ಸೂಟಿ ಅಂದ್ರೆ ಏನ್ರಿ, ಗೌರ್ಮೆಂಟ್ ಡಿಸೆಂಬರ್ ಅಕ್ಟೋಬರ್ ಜನವರಿ ಏನು ಗೌರ್ಮೆಂಟ್ ಸೂಟಿ ಬರ್ತಾವ್ರ ಅಷ್ಟೇ ಸೂಟಿ.
ಹ್ಮ್
ಮಹಾಶಿವರಾತ್ರಿ ಆತು ಫೆಬ್ರವರಿ ಅಂತ ಏನು ಕಂಟಿನ್ಯೂ ಬ್ಯಾಸ್ಗೆ ಸ್ಟಾರ್ಟ್ ಅಂದ್ರೆ ಕಂಟಿನ್ಯೂ ಚಾಲು.
ಮತ್ತ ಇದ್ರ ನಡ್ಬರ್ಕ್ ನಂಗೆ ಇದನ್ನ ಹೇಳ್ರಿ, ಅಲ್ಲೇ ಹೋಟೆಲ್ನಾಗ ಯಾವಾಗ ಕೆಲಸ ಮಾಡ್ತೀರಿ?
ಹ್ಞೂ ಹೌದ್ರಿ. ಹಾಂ, ಪಾರ್ಟ್ ಟೈಮ್ ಮಾಡ್ತೇನೆ ರೀ, ಬೆಳಗ್ಗೆ ಸಂಜೆ ಐದು ಗಂಟೆಯಿಂದ ರೀ, ಐದು ಗಂಟೆಯಿಂದ ಒಂಬತ್ತು ಗಂಟೆ ಮಟ್ಟ ರೀ.
ಐದು ಗಂಟೆಯಿಂದ ಎಷ್ಟು ಗಂಟೆವರೆಗೆ?
ಅಲ್ಲೇನು ಮಾಡೇನ್ರಿ ನಾನು ಕೆಲಸ.
ಈಗ
ಈಗಿಲ್ರಿ, ಮತ್ತೆ ಜೂನ್ದಾಗ ರೀ ಅದು ಸೀಸನ್. ಅವ್ರಿಗೆ ಮಾಲಕರು ನಂಗೆ ಕರೆಕ್ಟ್ ಅದಾರ ರೀ, ಅವ್ರ ಮಾಲಕರ್ದು ಏನು ಪ್ರಾಬ್ಲಮ್ ತಡಂಗಿಲ್ಲ ರೀ ಅವ್ರು.
ಓ ನಿಮ್ಮನ್ನ ಇಂಥ ಟೈಮ್ನಾಗ ತಡೋದಿಲ್ಲ ಅವ್ರ, ಏನ್ ನಿಂದು ಮುಗಿಸ್ಕೊಳಪ್ಪ ಆಮೇಲೆ ಬಾ ಅಂತಾರ.
ಹಾಂ ಹಾಂ ಹಾಂ, ಅಲ್ಲಿ ಅಲ್ಲಿ ಐದು ಸಾವಿರ ರೂಪಾಯಿ ಕೊಡ್ತಾರೆ ರೀ, ಐದು ಸಾವಿರ ತಿಂಗ್ಳಿಗೆ ರೀ.
ಅಲ್ಲಿ ಎಷ್ಟು ಕೊಡ್ತಾರ್ರಿ ಸಂಬಳ? ಐದು ಸಾವಿರ ರೂಪಾಯಿ ತಿಂಗಳಿಗೆ. ಎಷ್ಟು ತಾಸು ಕೆಲಸ ಮಾಡ್ತೀರಿ?
ಐ ಐದು ತಾಸು ಮಾಡ್ತೇನೆ ರೀ.
ಹಾ, ದಿವಸ ಐದು ತಾಸು ಕೆಲಸ, ಐದು ಸಾವಿರ ಸಂಬಳ.
ಆಯ್ತಾ. ಹಾಂ ಹಾಂ, ಹ್ಞೂ ಸಂಬಳ ಇಲ್ಲೇ ಬೆಳಗ್ಗೆ ಐದು ಗಂಟೆ ಎಲ್ಲ ಗೌರ್ಮೆಂಟ್ ಎಲ್ಲ ಸರ್ವೆಂಟ್ ಎಲ್ಲ ಇಲ್ಲೇ ಡಿ ಸಿ ಆಫೀಸ್ ಅಲ್ರಿ, ಇಲ್ಲೇ ಮಾಡ್ಕೊಂತ ಆರಾಮ್ ಇಲ್ಲೇ ಅದೇನ್ರಿ.
ಹಾ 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 ಟೈಲರಿಂಗ್ ಎಲ್ಲಿ ಕಲ್ತೀರಿ ನೀವು?
ನಾವು ನಮ್ಮ ಅಣ್ಣಾರ್ ಮಾಡ್ತಿದ್ರಿ. ನಮ್ಮ ಅಣ್ಣ ಮಾಶಿ ನಮ್ಮ ಮಾಶಿ ಮಕ್ಳು ಕೂಡ ಕತ್ತಾನ್ರಿ ಹುಬ್ಳ್ಯಾಗ, ಅವ್ನ ಕೈಯಾಗ ನಾ ಕಲ್ತೇನ್ರಿ, ನಮ್ಮ ಅಣ್ಣ ಕೈಯಾಗ ನಾ ಕಲ್ತೇನ್ರಿ.
ಅವ್ರು ನೋಡಿ ಕಲ್. ಹಾ ಹಾ ಈಗ ಸಣ್ಣರಿದ್ದಾಗಿಂದ ಇಂಥ ಬಿಸ್ನೆಸ್ ಮಾಡಿ ಬದುಕಿದವ್ರು ನೀವು.
ಹೌದು ಸರ.
ಈ ಡಿಪ್ಲೊಮಾ ಓದಿದಿರಲ್ಲ, ಅದನ್ನ ಓದಿದ್ದೆ ಅದಕ್ಕೆ ನೀವು ಏನ್ ನಿಮ್ಮ ಬಿಸ್ನೆಸ್ಸಿಗೆ ಅದು ಹೆಲ್ಪ್ ಆಯ್ತಾ ಇಲ್ವಾ?
ಹಾಂ ಸರ.
ಮತ್ತೆ
ಸರ್ ಬೇಸಿಕ್ ಅಂತ ಏನ್ರಿ ಸರ, ಈಗ ಏನತ್ರಿ ಬರ್ತಾ ಬರ್ತಾ ನಮ್ದು ಎರಡು ಸಾವಿರ ಹನ್ನೊಂದರಾಗ ನಮ್ದು ಇದಾಗೈತ್ರಿ.
ಹಾ
ಎರಡು ಸಾವಿರ ಹನ್ನೊಂದರಾಗ ನಮ್ದು ಜಿಯೋ ಸಿ ಕಂಪ್ಲೀಟ್ ಆಗೈತ್ರಿ.
ಹಾ
ಜಿಯೋ ಸಿ ನಮ್ದು ಲಾಸ್ಟ್ ಬ್ಯಾಚಿಗೆ ಬಂದ್ ಆಗ್ಬಿಡ್ತ್ರಿ ಸರ್, ಬಂದ್ ಆಗ್ಬಿಡ್ತ್ರಿ ಅದು ನಮ್ದು ಲಾಸ್ಟ್ ಬ್ಯಾಚಿಗೆ.
ಹಾ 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 ಅಯ್ಯಯ್ಯೋ. ಹಾ
ಅದೇನಾತ್ರಿ ಸರ್, ನಮ್ಗೆ ಏನು ವ್ಯಾಲ್ಯೂಯೇಷನ್ ಆಗಿಲ್ಲ.
ಹಾ
ಎಲ್ಲಿ ಹೋದ್ರೆ ಜಿಯೋ ಸಿ ಏನ ಜಿಯೋ ಸಿ ಏನ ಇಲ್ಲ ಇಲ್ಲ ಅಂತ ಅದೇನು ಮಾಡಿದೆ ನಮ್ಮ ಮತ್ತು ಬೊಂಬೆಗೂ ಹೋದ್ರೆ ನಾನು.
ಹಾ ಹಾ
ಇಲ್ಲೇ ಜೆ ಎಸ್ ಎರಡು ತಿಂಗಳ ಟ್ರೈನಿಂಗ್ ಮುಗಿಸಿದ್ರು ನಾವು ಎಲ್ಲೇ J S S college Sai service ಅಂತೇಳಿ.
ಹಾ ಹಾ
ಅಲ್ಲಿ ಎರಡು ತಿಂಗಳ ಟ್ರೈನಿಂಗ್ ಕೊಟ್ರಿ.
ಹಾ
ಆಟೋ ಟ್ರೈನಿಂಗ್ ಕೊಟ್ಟ ನಂಗೆ ಮತ್ತೆ ಬೊಂಬೈಗೆ ಹೋದ್ರೆ ನಾನು. ಬೊಂಬೈಗೆ ಹೋಗಿ ಅಲ್ಲಿ ಕಂಪ್ನಿದಾಗ ಕೆಲಸ ಮಾಡ್ತಿದ್ದೆ ನಾನು ಟೆಕ್ನಿಷಿಯನ್ ಆಗಿ.
ಹಾ
ಅಲ್ಲಿ ಆರು ಸಾವಿರ ರೂಪಾಯಿ ಸಂಬಳ ರೀ ಸರ್ ನಂಗೆ.
ಹಾ ಹಾ
ಅದು ಎದಕ್ಕೂ ಸಾಕಾಗಿಲ್ಲ ರೀ. ಅದು ಸ ಯಾಕಾಗಿಲ್ಲ ನಮ್ಗೆ ಗೊತ್ತಿದೆ, ಯಾಕಂದ್ರೆ ನಾಷ್ಟ ಇಲ್ಲ, ಊಟ ಇಲ್ಲ, ಏನಿಲ್ಲ ನಮ್ದು.
ಹಾ ಹಾ ಹಾ
ಅದೇನು ಸಾಕಾಗಿಲ್ಲ ಸರ, ನಾ ಬಿಟ್ಟು ಬಂದ್ಬಿಟ್ಟೆ ರೀ. ಏನ್ರ ನಮ್ಮ ಸಾಧನೆ ಮಾಡೋಪ್ಪ, ನಮ್ಮ ಊರಾಗ ಸಾಧನೆ ಮಾಡೋನು, ಒಬ್ಬರ ಕಡೆ ಕೈಯಾಗ ದುಡಿಯೋ ಬದ್ಲಿ ಸ್ವಂತ ನಾವ ಏನು ದುಡಿಯೋದು, ಒಂದು ಎರಡು ನೂರು ರೂಪಾಯಿ ಆಗಲಿ, ಐದಾರು ನೂರು ರೂಪಾಯಿ ಆಗಲಿ, ಒಂದು ಸಾವಿರ ರೂಪಾಯಿ ಆಗಲಿ, ನಾವು ಸ್ವಂತ ದುಡಿಯೋಣ ಅಂತೇಳಿ ನಾನು ನಿರ್ಧಾರ ಮಾಡ್ಕೊಂಡ್ಬಿಟ್ಟೆ ಸರ್.
ಹಾ ಹಾ
ಏನಪ್ಪ ಹೊರದ್ದು ಜೀವನ ಜೀವನ ಭಾಳ ಇದೈತಿದ.
ಹಾ
ಯಾಕಂದ್ರೆ ಸಣ್ಣ ಏಜ್, ಅನುಭವ ಕಡಿಮೆ. ಹೆಂಗ ಹೆಂಗ ಅನುಭವ ಹೋಗ್ತೈತಿ ಹಂಗಂಗೆ ಮನುಷ್ಯಾಗ ಶಾಣೆ ಆಗ್ತಾನ, ಅಲ್ಲಿ ಮಟ್ಟ ಶಾಣೆ ಯಾರು ಆಗಂಗಿಲ್ರಿ.
ಹಾ
ಹಾಗಾಗಿ ನಾ ಏನ್ ಮಾಡಿದ್ರಿ ಸರ್, ಓಡ್ ಬಂದ್ರಿ ನಾ ರಾತೋ ರಾತ್ ಓಡ್ ಬಂದೆ ಬೊಂಬೈ.
ಹಾ
ನಂಗೆ ತ ತಲೆಗೆ ಅಷ್ಟು ಬಿಸಿಯಾಗಿ ರಾತೋ ರಾತ್ ಓಡ್ ಬಂದೇನ್ರಿ ನಾ.
ಹ್ಮ್ ಹ್ಮ್
ಏನಾರ ಮಾಡಿ ನಮ್ಮ ಊರಾಗೆ ಇದ್ದ ಸಾ ಏನಾರ ಸಾಹಸನಪ್ಪ, ಏನ್ ಸಣ್ಣ ಪುಟ್ಟಾಗ್ಲಿ ಏನಾಗ್ಲಿ ಮಾಡೋಣ ಅಂತೇಳಿ ಬಂದ್ಬಿಟ್ಟೆ ಸರ್. ಇದು ಅವಾಗಿಂದ ನಾ ಏನ್ ಮಾಡಿದೆ ಸರ, ನಮ್ಮ ಸ್ವಂತ ಹುಡುಗ, ಯಾಕಂದ್ರೆ ನಮ್ ಜಾಸ್ತಿ ನಾ ಇದ್ರ ಮೇಲೆ ತಲೆ ಕೊಟ್ಟಿದ್ದಿಲ್ರಿ ಸರ.
ಹಾ
ಯಾವಾಗ ನಂಗೆ ಬುದ್ಧಿ ಪೆಟ್ಟಾತಲ್ರಿ ಅಲ್ಲಿಂದೆಲ್ಲ ನೋಡಿ, ಅವಾಗಿಂದ ಏನು ಮಾಡೋಣಪ್ಪ ಇದ್ರ ಕಡೆ ಏನಾರ ಸ್ವಲ್ಪ ಗಟ್ಟಿ ಹಿಡ್ಕೊಂಡ ನಿರ್ಧಾರ ಮಾಡ್ಕೊಂಡು ನಿರ್ಧಾರ ಗಟ್ಟಿ ಮಾಡ್ಕೊಂಡು ಹೋಗೋಣ ಅಂತೇಳಿ ಹೋಗೇ ಬಿಟ್ಟಾರ ನಾ ಮುಂದೆ.
ಹಾ ಹಾ ಹಾ
ಈಗ ನಮ್ ದೇವ್ರ ಏನು ಕಡಿಮೆ ಇಲ್ರಿ ಸರ, ಎಲ್ಲಾ ಜನ ಅದಾರ, ಅವ್ರ ಆಶೀರ್ವಾದದಿಂದ ಬದುಕಾತೇನ್ರಿ.
ಹಾ ನಿಮ್ಮ ಮೂಲ ಬಂಡವಾಳ ಎಲ್ಲಿದೆ ಅಂತ ನನ್ಗೆ ಗೊತ್ತಾತ್ರಿ ಈಗ.
ಹಾ
ನಿಮ್ಮ ಮೂಲ ಬಂಡವಾಳ ಏನಂದ್ರೆ ನಿಮ್ಮ ನಗು, ನಿಮ್ಮ ಮಾತು.
ಕರೆಕ್ಟ್ ಸರ್, ಅದ ರೀ ಸರ್, ಅದ ರೀ ಬಂಡವಾಳ.
ಹಾ
ಅದಿದ್ರ ಸಾಕ್ರಿ, ಎಲ್ ಬೇಕಾ ಬದುಕಬಹುದು. ಅವಿದ್ರ ಸಾಕ್ರಿ, ಗಿರಾಕಿ ನಮಗ್ ಹುಡ್ಕೊಂಡ್ ಬರ್ತಾರ ಅಷ್ಟ.
ಮಾತಿದ್ರೆ ಸಾಕಂತೀರಿ.
ಮಾತಿದ್ರ ಸರ್, ಮಾತೇ ಬಂಗಾರ.
ಚಂದ ಮಾತು ಹೇಳಿದ್ರಪ್ಪ. ಹಾ, ಎಲ್ಲರೂ ಕೂಡಿದಿರಿ ಮನ್ಯಾಗ, ಒಂದ ಮನ್ಯಾಗ ಎಲ್ಲ ಕೂಡ್ ಕುಟುಂಬ, ಹ್ಮ್, joint family.
ಕೂಡ ಕೂಡ ಸರ್, ಕೂಡ ಹಾ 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 joint family, Joint family.
ಯಾರ್ಯಾರು ಎಲ್ಲೆಲ್ಲ ಇದ್ರದ್ದು ಮೇನ್ ಉಸ್ತುವಾರಿ ವಹಿಸ್ತಾ ಇರೋದು ಯಾರು? ನಿಮ್ಮ ತಂದೆನಾ?
ನಮ್ಮ ತ- ತಂದೆ ರೀ, ತಂದೆ ತಾಯಿ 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 ಆ- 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 ನಮ್ಮ ಅಪ್ಪಾರಿಗೆ ಕೊಟ್ಬಿಡ್ತೇವ್ರಿ ನಾವು, ಕೊಟ್ಬಿಡ್ತೇವ್ರಿ ಎಲ್ಲಾರು ಅಂತಂಬ್ರು ಅಂತಂಬ್ರು ಎಲ್ಲ ಏನೈತೆ ದುಡಿದು ಅಪ್ಪಾರ ಕೈಯಾಗ ಕೊಟ್ಬಿಡ್ತೇವ್ರಿ.
ಹಾ, ತಂದೆ ತಾಯಿ. ನೀವು ದುಡ್ಕೊಂಡು ಹೋಗಿ ಕೊಟ್ಬಿಡೋದು ಅವ್ರಿಗೆ? ಕೊಟ್ಬಿಡ್ತೀರಿ ಎಲ್ಲಾರು, ಅಣ್ಣ ತಮ್ಮ? ಹಾ ಹಾ ಹಾ
ಅಪ್ಪಾರ ನಡ್ಸಾರ ಮನಿ. ನಾವ್ ದೊಡ್ಡವ್ರಾದ್ರೂ ನಮ್ ಜವಾಬ್ದಾರಿ ಇಲ್ಲ ಇಲ್ಲ.
ಇಲ್ಲ.
ಹಂಗ ಏನು ಪ್ರೆಷರ್ ಇದ್ರೆ ನಮ್ಮ ಅಪ್ಪಾರಿಗೆ ಕೇಳ್ತೀವಿ, ಹಿಂಗೈತಿ ಹಂಗೈತಿ ಅಂತೇಳಿ. ಹಾ ಆಯ್ತಪ್ಪ, ಮೇನ್ ದುಡ್ದಿದ್ ನಾವ್ ರೊಕ್ಕ ಮಾತ್ರ ಅಪ್ಪಾರಿಗೆ ಕೊಡ್ತೇವೆ.
ಹಾ,
ಮೂರು ಮಂದಿ ಮೂರು ಮಂದಿ ಇಲ್ರಿ ಸರ್, ನೋಡತ್ತಾರ್ರಿ ನೋಡತ್ತಾರ್ರಿ ಸರ.
ಮೂರು ಮಂದಿ. ಮದುವೆ ಆಗೈತೇನ್ರಿ? ನೋಡಾಕಂತೀರಿ. ಮತ್ತೆ ಎಂತ ಹುಡುಗಿ ಬೇಕು ಹೇಳ್ಬಿಡ್ರಿ, ನೋಡ್ಬಿಡೋದು.
ನೋಡ್ರಿ, ನಾ ಎಲ್ಲಾ ದುಡಿಮೆ ತಕ್ಕ ಅದೇನು ಇಲ್ಲ ಅಂತಿಲ್ಲ, ಆದ್ರೆ ನಮ್ ಸ್ವಾಜಿ ಮಂದ್ಯಾಗ ಇದ್ ನಿಮ್ ತುತ್ಗುನ ಹೋಗ್ಲಿ, ಹುಡ್ಗ ಹಿಂಗಾಗ್ಬೇಕು ಹುಡ್ಗ ಹಿಂಗಾಗ್ಬೇಕು ಅಂತ ಹೇಳ್ರಿ.
ಹಾ ಹಾ ಹಾ
ಸಾಧನೆ ಮಾಡಿದ್ರೆ ಏನ್ ಬೇಕಾ ಸಾಧನೆ ಮಾಡ್ಬೋದ, ಹೌದ್ರಿ ಸರ.
ಹಾ ಹಾ
ಈಗ ನಮ್ ಮಂದ್ಯಾಗ ಏನೈತ್ರಿ ಅಂದ್ರೆ, ಫುಟ್ಪಾತ್ ಒಳಗ ಅದಾನ ಅವ, ಮಜ್ಜಿಗೆ ಮಾಡ್ತಾನ, ನೆಗ್ಲೆಕ್ಟ್ ಮಾಡ್ತಾರ.
ಹಾ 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 ಹಾ
ನಾ ಅವ್ರಿಗೆ ಒಂದ್ ಮೆಸೇಜ್ ಕೊಡ್ತೀನಿ, ಅಂತದ್ ಏನ್ ತಿಳ್ಕೊಬೇಡ್ರಿ. ಹುಡ್ಗ ದುಡ್ಕೊಂಡ್ ತಿನ್ಕೊಂತ ಎಲ್ಲಾರು ಇರ್ತಾರ, ಮನಿ ಬಿಟ್ಟು ಮಂತನ ನೋಡಿ ಹುಡ್ಗಗ್ ನೋಡಿ ಮದ್ವಿ ಮಾಡ್ರಿ ಅಷ್ಟ, ಮತ್ತೇನಿಲ್ಲ.
ಹಾ ಹಾ ನಿಮ್ಮ ಹುಡುಗಿ ಎಂತ ಮನೆಗೆ ಹೋಗ್ತಾರೆ, ಎಂತ ಸಂಪ್ರದಾಯಸ್ಥರ ಮನೆಗೆ ಹೋಗ್ತಾರೆ ಅನ್ನೋದು ಬಹಳ ಮುಖ್ಯ.
ಹಾ ಹಾ ರೀ, ಮುಖ್ಯ.
ಹಾ
ಅವ ಫುಟ್ಪಾತ್ ಒಳಗ್ ದುಡಿತಾನ, ನಂಗೆ ಗೌರ್ಮೆಂಟ್ ನೌಕರಿ ಬೇಕ, ಹಂಗ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹಾ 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 ಹಾ
ಮಾಡ್ರಿ ನಿಮ್ ನಿಮ್ದು ವೈಯಕ್ತಿಕ ಅದು ಹೇಳ್ತೇನೆ ನಾನು. ಆದ್ರೂ ಅವ ಫುಟ್ಪಾತ್ ಒಳಗ ಅದಾನ, ಮಜ್ಜಿಗೆ ಮಾಡ್ತಾನ, ಹ್ಯಾಂಗ ಇಲ್ಲ. ನಾವ್ ದೇವ್ರ ನೋಡ್ರಲ್ಲೇ ಪರಮಾತ್ಮ ಮಜ್ಜಿಗೆಗ ಹೆಸರು ಮಾಡ್ಬಿಟ್ಟಾನ್ರಿ.
ಹಾ
ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಧಾರವಾಡ ಫೇಮಸ್ ಮಸಾಲ ಮಜ್ಜಿಗೆ ಅಷ್ಟೇ ರೀ, ಮತ್ ನಾ ಏನ್ ಹೇಳಂಗಿಲ್ಲ.
ಹಾ ಹಾ
ಯಾಕಂದ್ರೆ ಎಲ್ಲ ಒಂದರಿ, ನಮ್ದು ಏನಿಲ್ಲ.
ಹಾ
ಯಾಕಂದ್ರೆ ಕೊಟ್ಟವನು ಅವನ, ತೊಗೊಳವನು ಅವನ, ನಮ್ದು ಏನಿಲ್ರಿ.
ಹಾ
ಅಕ್ಕ ನಕ್ಕು ಬಂತಿದ್ ಬಂತ ಹೋಗಿದ್ ಹೋತ, ನಮ್ದು ಅದ ಸಾಧನೆ ನೋಡ್ರಿ ಸರ್, ಮತ್ತೇನು ಇಲ್ರಿ.
ಹಾ ನಿಮ್ಮ ಅಣ್ಣಾರ್ದೆಲ್ಲ ಮದುವೆ ಆಗೈತಿ?
ಇಲ್ಲ ಸರ್, ದೊಡ್ಡವ್ರ ಅಣ್ಣವ್ರದ್ದು ಆಗೈತ್ರಿ, ಇನ್ನೊಬ್ಬ ನಡ್ಕಿನವ್ರು ಆಗ್ಬೇಕ್ರಿ, ನಂದು ಆಗ್ಬೇಕ್ರಿ.
ದೊಡ್ಡವ್ರದ್ದು ಆಗೈತಿ? ಆಗ್ಬೇಕು, ನಿಮ್ದು ಆಗ್ಬೇಕು.
ಹಾ ಸರ್,
ಹಾ, ಶೀಘ್ರ ಮದುವೆ ಆಗಲಿ ನಿಮ್ದು. ಹಾ, ಮದುವೆ ಕರಿ ನಮ್ಮನ್ನು ಮರಿಬೇಡ್ರಪ್ಪ.
ಯಾ ಸರ್, ಮರಿಬೇಡ್ರಿ ಸರ್. ಸರ್ ಸರ್ ಆಲ್ವೇಸ್ ಆಲ್ವೇಸ್.
ಹಾ, ಹಂಗಾರ ನಾ ಇನ್ನೊಂದ್ ಮಾತು ಅರ್ಧಕ್ಕೆ ನಿಲ್ಸಿದೆ.
ಹಾಂ ಸರ.
ಈಗ ಒಂದ್ ಟೇಬಲ್ ಇದೆ, ಒಂದು ಛತ್ರಿ, ಒಂದ್ ಇದು ಗಡಿಗೆ, ಮತ್ತೇನ್ ಬೇಕ್ರಿ ಹೇಳಿ ಬಂಡವಾಳ?
ಹ್ಞೂ ಹಾಂ ಸರ್. ಬಂಡವಾಳ ಅಂದ್ರೆ ಸರ್ ಇದಕ್ಕೆ ಏನಂದ್ರು ಮುಂದೆ ಮುಂದೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಬೇಕು ಬಂಡವಾಳ.
ಐದು ಸಾವಿರ ರೂಪಾಯಿ ಇದ್ರ ಹಿಂಗ್ ಹಿಂಗ್ ಒಂದು ಸೆಟಪ್ ಮಾಡ್ಕೊಂಡು ಬಿಸ್ನೆಸ್ ಮಾಡ್ಬೋದು.
ಐದು ಸಾವಿರ ರೂಪಾಯಿ ಇಂಥ ಒಂದು ಸೆಟ್ರ್ ಈಗ ಅವಾಗಿನ ನಾ ಮಾಡಿದ್ರಿ. ಈಗ ಏನಂದ್ರೆ ಎಂಟರಿಂದ ಎಂಟು ಸಾವಿರ ರೂಪಾಯಿ ಬೇಕಾ ಬೇಕ್ರಿ.
ಹಾ ಹ್ಮ್
ಯಾಕಂದ್ರೆ ಎಲ್ಲ ತುಟ್ಟಾಗೈತೆ ಸರ್. ಈಗ ಮೂರು ಸಾವಿರ ರೂಪಾಯಿ ಟೇಬಲ್ ಇದೆ, ಈಗ ಐದು ಆರು ಸಾವಿರ ರೂಪಾಯಿ ಆಗೈತೆ ರೀ ಟೇಬಲ್.
ಆಲ್ ಬಿಡಪ್ಪ, ಒಂದ್ ಎರಡ್ ಸಾವಿರ ಇನ್ನೂ ಎಕ್ಸ್ಟ್ರಾನ ಇಟ್ಕೊಳ್ಳೋಣ, ಹತ್ತು ಸಾವಿರ ಅಲ್ಲಿ ಹೋಗತ್ತಾಗ.
ಹಾಂ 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 ಸರ.
ಹತ್ತು ಸಾವಿರಕ್ಕೆ ಬಿಸ್ನೆಸ್ ಶುರು ಮಾಡ್ಬೋದು ಯಾರ ಯಾಕಲ್ಲಿ, ಭಾರಿ ಅಲ್ಲ.
ಸುರು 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 ಹಾಂ ರೀ. ಹ್ಞೂ ಇದು ನಮ್ಮ ನಮ್ಮ ತಾಯಿ ಕೈಗುಣ ರೀ.
ಹ್ಮ್
ಮತ್ತು ನಾ ಇಷ್ಟ ಹೇಳ್ಬರ್ತೇನೆ ರೀ, ಯಾರ್ಯಾರು ಮಾಡೋಕ್ಕೂ ಬರಂಗಿಲ್ಲ.
ಹಾ, ಕೈ ರುಚಿ ಮುಖ್ಯ.
ಕೈ ರುಚಿ ಕೈ ಗುಣ.
ಹಾ ಹಾ
ಯಾರ್ಯಾರು ಹೇಳ್ತಾರೆ ಹಿಂಗೆ ಮಾಡ್ರಿ, ನಮ್ಮವರು ನಮ್ಮವರು ಹೇಳ್ತಾರೆ ಹೆಂಗೆ ಮಾಡ್ಬೇಕು ಹೆಂಗೆ ಮಾಡ್ಬೇಕು ಎಲ್ಲ ತಿಳಿಸಿವ್ರಿ.
ಹಾ
ನಮ್ಮವ್ವ ಹೇಳ್ಕೊಟ್ರೆ ಅದು ಬರಂಗಿಲ್ಲ. ನಮಗೂ ಹೇಳ್ತಾರೆ ಹೆಂಗೆ ಮಾಡ್ಬೇಕ್ರಿ, ಎಲ್ಲ ಚಲೋ ಐತ್ರಿ ಹೆಂಗೆ ರೀ ಅಂತ.
ಹಾ
ನಮ್ಮ ತಾಯಿಯವ್ರು ಮಾಡ್ತಾರೆ, ನಮ್ಗೆ ಬರಂಗಿಲ್ಲ ರೀ, ನಮ್ಮ ವೈನಿಗೆ ಬರಂಗಿಲ್ಲ.
ಹಾ ಹಾ ಹಾ.
ಒಬ್ಬರು ಗಾಡ್ ಗಿಫ್ಟ್.
ಸರ್ ನಮಸ್ಕಾರ ರೀ.
ನಮಸ್ಕಾರ.
ಹಾ ಹೇಳ್ರಿ, ಮಜ್ಜಿಗೆ ಕುಡಿದ್ರಿ ಹೆಂಗಿತ್ರಿ?
ಮಜ್ಜಿಗೆ ಕುಡಿದ್ರೆ ಭಾಳ ಒಳ್ಳೇದೈತ್ರಿ. ಮನಿ ಮಜ್ಜಿಗೆ ಅಂತೇಳಿ ಫೇಮಸ್ ಆಗೈತಿ ಇಲ್ಲಿ.
ಹಾ,
ಒಂದು ಫೈವ್ ಸ್ಟಾರ್ ಹೋಟೆಲ್ಗಿಂತ ಹೆಚ್ಚಿಂದ ಐತಿ. ಆತ್ಮಕ್ಕೆ ಶಾಂತಿ ಸಿಗ್ತೈತಿ.
ಆತ್ಮಕ್ಕೆ ಶಾಂತಿ ಸಿಗುತ್ತೆ.
ಅದೆಲ್ಲ ಸುಳ್ಳು ಅದು. Five star three star.
ಹಾ, ಇವ್ರು ನೋಡಿದ್ರೆ ಏನ್ ಅನ್ಸುತ್ತ?
ಇವ್ರು ನೋಡ್ರೆ ಒಂದು ಥರ ಮನಿ ಸ ಮಗ ಮ- ಸದಸ್ಯ ಇದ್ದಂಗೆ ಅನ್ಸ್ತದೆ.
ಹಾ ಹಾ, ಹತ್ತು ರೂಪಾಯಿದ ತಣ್ಣಗಾಗ್ಬಿಟ್ರಿ.
ಮನಿ ಹಾ ತನಗೆ ಆಗ್ಬಿಡ್ತದೆ.
ಹಾ, ಮಸ್ತ್ ಅದ ಅದು.
ಹೌದೌದು
ನಮ್ಮ ಉತ್ತರ ಕರ್ನಾಟಕದ ಬಿಸಿಲಿಗೆ ಇವ್ರು ಕೊಡ ಮಜ್ಜಿಗೆಗೆ.
ಹೌದೌದೌದೌದು. ಮಜ್ಜಿಗೆಗೆ ಎಲ್ಲ ಕಾಂಪಿಟೇಷನ್ ಆಗೈತೆ.
ಹಾ
ಮನೆ ಮಜ್ಜಿಗೆ ಕುಡ್ದಂಗೆ ಆಗೈತಿ, ಕುಡ್ ಕುಡ್ದಂಗೆ ಆಗೈತಿ.
ಅಲ್ಲ
ಆಯ್ತು, ಒಳ್ಳೇದಾಗ್ಲಿ, ಹಿಂಗೆ ಬೆಳೆಸ್ಬೇಕು.
Okay sir.
Okay, ಬಹಳ ಖುಷಿಯಾಗಿದ್ದೇನೆಂದ್ರೆ ದಾರಿಯಲ್ಲಿ ಸಿಕ್ಕ ಕತೆ. ನೀವು ಪಾಸ್ ಆಗ್ತಿದ್ಯಾ, ನಿಮ್ಮ ಲಕ್ಷಣವಾದ ಮುಖ ನೋಡಿದ್ರೆ ಯಾಕೋ ನಿಂದಿರ್ಬೇಕು ಅಂತ ಅನಿಸ್ತು.
ಹಾಂ
ಹಿಂಗ ಅನಿಸ್ಬೇಕು ಎಲ್ಲರಿಗೆ,
ಹೌದು ಸರ್, ಹೌದು ಸರ್. ಕ್ಲೀನ್ ಇರ್ಬೇಕು ರೀ ಮನುಷ್ಯ, ಕ್ಲೀನ್ ಸ್ವಚ್ಛತಾ, ರೊಕ್ಕ ಆಮೇಲೆ ರೀ.
ಕ್ಲೀನ್ ಇರ್ಬೇಕಲ್ಲ. ಹಾ ಹಾ ಅಲ್ಲ, ಇದನ್ನ ಎಲ್ಲಾರು ಕಲಿಬೇಕು.
First we have to clean. ಹೌದು ಸರ್.
ನಾನು ಅದನ್ನ ತಿಳಿಸ್ಕೊಂಡ ನನಗೆ ಗ್ಯಾರಂಟಿ ಗೊತ್ತಿತ್ತು ಚಂದ ಮಾತಾಡ್ತೀರಿ ನೀವು ಅಂತ.
ಹಾಂ
ಯಾರೋ ಒಬ್ರು ನೀವು ಬಹಳ ಒಳ್ಳೆ ಮಾತು ಹೇಳಿದ್ರಿ, ಮಾತಿದ್ರೆ ಮಾತ್ರ ಬಿಸ್ನೆಸ್ ನಡೆಯುತ್ತೆ ಅಂದ್ರೆ ಅವು ಫ್ಲೂಕ್ ಮಾತಾಗಿರ್ಬಾರ್ದು, ಸತ್ಯ ಆಗಿರ್ಬೇಕು ಮಾತು ಕೂಡ.
ಹಾಂ ಸತ್ತಾಗಿರ್ಬೇಕ್ರಿ. ಒಬ್ಬರು ರೊಕ್ಕ ಇಲ್ಲಪ್ಪ, ನಡಿ ನಾಳೆ ಕೊಡ್ರಿ, ಹಿಂಗೆ ಬಿಂದಾಸ್ ರೀ, ನಕ್ಕೊಂತ ವ್ಯಾಪಾರ ಮಾಡೋದು ರೀ.
ಹಾ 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 ಹಾ
ಒಬ್ರು ಬಡ್ರು ಇರ್ತಾರೆ, ಒಬ್ರು ಇರ ರೊಕ್ಕ ಇರಂಗಿಲ್ಲ, ಬಿಸಿಲು ಭಾಳ ಇರ್ತೈತಿ, ಅಜ್ಜಿಯರು ಬರ್ತಾರೆ, ಹೋಗ್ತಾರೆ ಕೊಡ್ತೇನೆ, ಸೇವಾ ಮಾಡ್ಕೋದ ಅವರ ಸೇವೆ ನಮ್ಮ ಬದುಕು.
ಹಾ. ಆಮೇಲೆ ಒಂದಿಷ್ಟು ಜನಕ್ಕೆ ಇದೊಂದು ಫೀಲಿಂಗ್ ಐತಿ, ನಾ ಡಿಗ್ರಿ ಮಾಡ್ಬಿಟ್ಟಿನಿ ಕೆಲಸ ಸಿಗೋಲ್ದು, ಚಿಂತೆ ಮಾಡ್ಕೊಂತ ಮನ್ಯಾಗ ಕುಂತ್ ಬಿಟ್ಟಿರ್ತಾವ, ಹಿಂದನೂ ಹೋಗೋದಿಲ್ಲ ಮುಂದೂ ಬರೋದಿಲ್ಲ.
ಹಾಂ ಸರ್.
ಈ ತಂದೆ ತಾಯಿ ನೋಡಿದ್ರೆ ಅವ್ರನ್ನ ಓದಿಸಿ ಅಷ್ಟು ವರ್ಷ ಅವ್ರ ಚಿಂತೆ ಅವ್ರಿಗೆ, ಇವನು ನಾನು ಇದನ್ನು ಓದಿದ್ದೀನಿ ಅಂಥದ್ದೇನು ಮಾಡ್ಲಿ ಅಂತ ಅವರು.
ಅನ್ನೋದು ಅವ್ ಅವ್ರದ್ದು ಥಿಂಕ್ ಬ್ಯಾಡ್ರಿ ಸರ್. ಮಾಡಿದ್ರೆ ಏನು ಬೇಕಾದ್ ಮಾಡ್ಬೋದು ರೀ. ಒಂದು ಚಹಾ ಮಾರಿನೂ ಜೀವನ ಮಾಡ್ಬೋದು, ಏನಾರ ಮಾಡ್ಬೋದು ರೀ. ಒಂದು ಅಂಗಡಿಗೆ ಹೋಗಿರೋ ಕಿರಾಣಿ ಅಂಗಡಿ ಆಗಲಿ ಏನಾರ ಆಗಲಿ, ಇಂಡಸ್ಟ್ರಿ ಏರಿಯಾ ಐತ್ರಿ, ಫ್ಯಾಕ್ಟ್ರಿ ಅದಾವು, ಅಲ್ಲೇ ಹೋಗಿರೋ ವೃದ್ಧಿ ಜೀವನ ಮಾಡ್ಬೋದು. ಸ್ಯಾಲ್ರಿ ಕೊಟ್ಟ ಕೊಡ್ತಾರೆ. ಈಗ ಕಿರಾಣಿ ಅಂಗಡಿ, ಅರ್ಬಿ ಅಂಗಡಿ, ಕೆಲಸ ಏನು ನೋಡಿ ದುಡಿಬೇಕು ಅನ್ನೋದು ನೂರು ದಾರಿ. ದುಡಿಬೇಕು ಹೋಗ್ಬೇಕಂದ್ರೆ ನೂರು ದಾರಿ, ಅವ ಹಿಡ್ಕೊಂಡು ಹೋಗ್ಬೇಕು ಅಷ್ಟ, ಮತ್ತೇನು ಹೇಳ್ರಿ.
ಹಾ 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 ಆಮೇಲೆ ಸಣ್ಣ ಸಣ್ಣ ಬಂಡವಾಳದಲ್ಲಿ ಪ್ಲಾನ್ ಮಾಡ್ಬೇಕು ಅವರು, ಹೌದಲ್ರಿ?
ಅವ್ ಮೇಲೆ ಅವ್ರು ಮಾಡ್ಬೇಕು ಸರ್, ಅವ್ರ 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 ಥಿಂಕ್ ರೀ.
ಹಾ, ಸಣ್ಣ ಬಂಡವಾಳದಾಗ ಏನ್ ನಡೆಯುತ್ತೆ ನೀವು ನೋಡಿ. ಚಾದ್ ಹೇಳಿದ್ರಿ, ಅದಕ್ಕೇನ್ ಬಹಳ ಬಂಡವಾಳ ಬೇಕಾಗಿಲ್ಲ.
ಹೌದು ರೀ, ಚಾದ ಬೇಡ ಬೇಡ, ಇದು ಚಿಮಣೆ ಬೇಡ್ರಿ.
ಒಂದ್ ಕಿತ್ಲಿ ಒಂದ್ ಪ್ಲಾಸ್ ತಗೊಂಡ ಎರಡು.
ಎಲ್ಲ ಎಲ್ಲ ಯೂಟ್ಯೂಬ್ದಾಗ ಒಂದಕ್ಕಿಂತ ಒಂದು ಬಿಸ್ನೆಸ್ ಬರ್ತಾವ್ರಿ ಸರ್.
ಹಾ
ಆ ಡೌನ್ಲೋಡ್ ಮಾಡ್ಬೇಕು, ನೋಡ್ಬೇಕು. ಗುಜರಾತ್ ಒಂದಕ್ಕಿಂತ ಒಂದು ಮಷಿನ್ ಬರ್ತಾವೆ ಸರ್.
ಹಾ ಹಾ
ಪೆಪ್ಸಿ ರೆಡಿ ಹೆಂಗೆ ಮಾಡಬೇಕು, ಹೋಮ್ ಪ್ರಾಡಕ್ಟ್ ಮನೆಯಲ್ಲಿ ಬಿಸ್ನೆಸ್ ಅದಾವ್ರಿ, ಎಲ್ಲ ನೋಡ್ಕೊಂತಿರ್ಬೇಕು ಸರ್. ಅಂದಾಗ ನಾವು ನಮಗೂ ಥಿಂಕ್ ಬರ್ತೈತೆ ಸರ್.
ಹಾ ಏ ಇವತ್ತು ಇವತ್ತು ಲಗುನ ಆಗುತ್ತೆ ತೋರಿ.
ಆಕೆ ಸರ್,
ನಾನು ನಿಂತಾಗ ಒಂದ್ ಎರಡು ನೂರು ರೂಪಾಯಿ ವ್ಯಾಪಾರ ಆತ್ ನಿಮ್ದೀಗ ಐತಿ.
ಆಕೆ ಐತ್ರಿ. ವ್ಯಾಪಾರದ ಏನು ಕಡಿಮೆ ಇಲ್ರಿ ಸರ್, ಐತಿ ದೇವ್ರು ಕೊಟ್ಟಾನ ಸರ್.
ಹಾ, ಒಟ್ಟು ಕರೆಕ್ಟ್ ಟೈಮ್ ಕಾಯ್ತಾ ಇರ್ತಾರೆ. ನೀವು ಬಂದು ಹಚ್ಚೋದು ಒಂದೇ ತಡ.
ಕಾಯ್ತಾ ಇರ್ತಾರೆ ಅವ್ರು. ಹೌದು ರೀ.
ರಜಾ ಗಿಜಾ ಎಲ್ಲಿ ಇಲ್ಲ ಹೌದಲ್ರಿ?
ರಜೆ ಇಲ್ರಿ. ರಜೆ ಅಂದ್ರೆ ಏನು ಸರ್, ಸ್ವಲ್ಪ ಡಿಸೆಂಬರ್ ಕೋಲ್ಡ್ ಕ್ಲೈಮೇಟ್ ಒಳಗೆ ಅಷ್ಟಾಗ ಗೌರ್ಮೆಂಟ್ ಸುಟ್ಟಿದ ಸುಟಿ.
ಅಂತ ಅಂಥವು. ಹಾಂ ಹಾಂ
ಈಗ ಏನೈತಾರೆ ಸುಟಿ ಇಲ್ಲ, ಕಂಟಿನ್ಯೂ ಚಾಲು
ಹಾಂ. ಇದು ನಮ್ಮ ವೀಕ್ಷಕರು ಇದನ್ನ ವಿಡಿಯೋ ನೋಡ್ಕೊಂಡು ಬರೋದಾದ್ರೆ ಇದ್ರ ಅಡ್ರೆಸ್ ಹೇಳ್ಬಿಡ್ರಲ್ಲ.
ಸರ. ದಕ್ಷಿಣ ಭಾರತ್ ಹಿಂದಿ ಪ್ರಚಾರ ಸಭಾ, ಅದ ದಕ್ಷಿಣ ಭಾರತ್ ಹಿಂದಿ ಪ್ರಚಾರ ಸಭಾ, D C office, Dharwad Dharwad D C office ಎದುರುಗಡೆ ಎದುರುಗಡೆ ವಿಠಲ್ ವಿಠಲ್ ನಾರಾಯಣ್ ಸ ಇರ್ಕಲ್ ವಿಠಲ್.
ಹಾ, D C office ಎದುರುಗಡೆ. ನಿಮ್ಮ ಹೆಸರು ಇನ್ನೊಂದ್ಸಲ ಹೇಳ್ಬಿಡ್ರಿ. ಹಾ, ವಿಠಲ್ ಅವ್ರು ಇಲ್ಲಿ ಸಿಗ್ತಾರೆ ಅಲ್ವಾ?
ಹಾ ಹಾ
ಒಳ್ಳೆ ನಗು ಸಿಗುತ್ತೆ, ನಗು ಫ್ರೀ. ಮಜ್ಜಿಗೆ ತಗೊಂಡವ್ರಿಗೆ ನಗು ಫ್ರೀ ಅಲ್ವಾ?
ನಗು ಫ್ರೀ. ಹೌದು ಸರ್.
ಆಗ್ಲಿ ವಿಠಲ್ ಅವ್ರೆ, ಬಹಳ ಖುಷಿ ಆಯ್ತು. ನಿಮಗ್ ಬೇಗ ಮದುವೆ ಆಗ್ಲಿ.
Okay sir, okay sir, okay sir,
ಹಾ, ಶುಭಸ್ಯ ಶೀಘ್ರಂ, ಕಲ್ಯಾಣ ಮಸ್ತು ಆಗ್ಲಿ.
okay.
ನಮ್ಮ ಬದುಕಿನ ಬುತ್ತಿಯಿಂದ ಇವ್ರಿಗೊಂದು ಕನ್ಯೆ ಸಿಗ್ಲಿ.
ಹಾಂ ಸರ್,
ಕನ್ಯೆ ಕೊಡೋರು ಹೇಳೇ ಬಿಟ್ರು ಸಾಹೇಬ್ರು, ದಯವಿಟ್ಟು ನಮ್ಮನ್ನ ನೋಡ್ರಿ. ಆಮೇಲೆ ಒಳ್ಳೆ ಬಿಸ್ನೆಸ್ ಇದು.
ಹೌದು ಸರ್. ಎಲ್ಲ ನೋಡ್ರಿ ಮಾರ್ಗ ಇದಂತೇಳ್ರಿ, ಎಲ್ಲ ದಂಧೆ ಚಲೋ, ನಾವು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ, ಮತ್ತೇನಿಲ್ರಿ.
ಆ ಯಾವ್ದು? ಹಾ ನೋಡ್ರಿ, ಹಾ ಕೊಡ್ರಿ ಸರ್, ಸರ್ ಬರ್ರಿ.
ಬಿಸ್ನೆಸ್ ಬಿಸ್ನೆಸ್ ಎಲ್ಲ ಚಲೋ
ಹಾ, ಡಿಪ್ಲೊಮಾ ಮಾಡ್ಲಿದೆ ಹೆಂಗಪ್ಪ ಅಂತ ಕುಂದಿರ್ಲಿಲ್ಲ, ಬಾಂಬೆದಾಗ ಕೆಲಸ ಮಾಡಿದೆ ಹೆಂಗಪ್ಪ ಅಂತ ಕುಂದಿರ್ಲಿಲ್ಲ, ಟೈಲರಿಂಗ್ ನಡೀತ ನಡಿಲಿಲ್ಲ ಅಂತ ಕುಂದಿರ್ಲಿಲ್ಲ, ಹೋಟೆಲ್ನಾಗ ಕೆಲಸ ಮಾಡಿದೆ ಅದು ಹಾಗೆ ಎಲ್ಲ ಮಾಡ್ಯಾರ ನೋಡ್ರಿ.
ಕುಂತಿಲ್ರಿ. ಹಾ ಹ್ಮ್ ಅದು ತೋರಿಸ್ತೇನೆ ನಿಮಗೆ.
ಮಾಡಿ ಮಜ್ಜಿಗೆ ಮಾರೋದಂತೂ ಬಿಟ್ಟಿಲ್ಲ
ಇದು ಜಗ್ ರೀ ಸರ್. ಈ ಜಗ್ ಒಳಗೆ ಮಾರ್ತಿದ್ದೆ ರೀ ಸರ್ ನಾನು ಫಸ್ಟ್ ಸ್ಟಾರ್ಟಿಂಗ್, ಮೊದಲು ಮೊದಲು ಸ್ಟಾರ್ಟಿಂಗ್ ರೀ.
ಮೊದಲು. ಹಾ, ಇಷ್ಟ ಅಯ್ಯೋ.
ಹಾ ಇಷ್ಟ ರೀ. ಈ ಜಗ್ ಎಲ್ಲ ತೊಗೊಂಡ through out I T P S ಒಳಗೆ ಏನು ಗ್ರೌಂಡ್ ಐತಲ್ರಿ, ಆ ಗ್ರೌಂಡ್ ನಾವು ಅಂತಂಬ್ರ ಎಲ್ಲ ಕೂಡಿ ಮ ಒಂದೊಂದು ಮಾರ್ತಿದ್ವಿ ರೀ.
ಹಾ
ಗ್ಲಾಸ್ ಮೇಲೆ ಹಿಂಗೆ ಗ್ಲಾಸ್ ತೊಗೊಂಡು ಹೋಗೋದು, ಹಿಂಗೆ ಮಾರ್ತಿದ್ವಿ ರೀ ನಾವು.
ಹಾ,
ಓನ್ ಬ್ರದರ್ಸ್ ಮೂರು ಮಂದಿ ಅಂತಂಬ್ರಿ, ಮೂರು ಮಂದಿ ಅಂತಂಬ್ರ. ಇದು ನೋಡ್ರಿ ಎರಡ್ ಸಾವಿರದ ಐದು.
ಓಹೋ, ಹೆಸರಿದೆ ಇದ್ರಾಗೆ.
ಹಾ ರೀ, ಎನ್ ಟಿ ಇರ್ಕಲ್ ಎರಡ್ ಸಾವಿರದ ಐದು.
ಎನ್ ಟಿ ಇರ್ಕಲ್ ಎರಡ್ ಸಾವಿರದ ಐದು.
ಹಾ ಅದ ಐದು ಐದು ರೀ. ಇದ್ರಾಗೆ ಮುಂಚೆ ಬರ್ತಿದ್ರಿ. ಒಬ್ಬರು ಏನ್ ಮಾಡ್ತಿದ್ರಿ, ಅಲ್ಲಿ ಎಫ್ ಸಿ ಪಾಸಿಂಗ್ ಮಾಡ್ತಿದ್ರು ಟೂ ವೀಲರ್.
ಹಾ
ಅಲ್ಲಿ ಗಿರಾಕಿ ನಿಂತಾರಂದ್ರ ಬಿಸ್ಲಿಗೆ ಬರ್ತಿದ್ದಿಲ್ಲ.
ಹಾ
ವ್ಯಾಪಾರ ಏನ್ ಮಾಡ್ತಿದ್ರು, ಬಿಸ್ಲಿಗೆ ಮಂದಿ ನಿಂದಿರ್ತಾರ ಅಂತ ಹೇಳಿ ನಾವು ಇಲ್ಲಿ ಒಂದು ಹಿಂಗ್ ಇಟ್ಕೊಂಡು ತಗೊಂಡೋಗಿ ಅದ್ರ ಮೇಲೆ ಹಾಕೊಂಡ ಅವ್ರು ಸರ್ವ್ ಮಾಡ್ತಿದ್ರು ಅಲ್ಲಿ ಮಠ.
ಹಾ, ವಾ ವಾ, ಹಾ ಹಾ
ಥ್ರೂ ಔಟ್ ಕಷ್ಟಪಟ್ಟೇವ್ರಿ ಸರ್, ಫುಲ್ ಕಷ್ಟಪಟ್ಟೇವ್ರಿ, ಒಂದ ಅಂತಲ್ಲ ಭಾಳ ಶ್ರಮ ಪಟ್ಟೇವ್ ಸರ್.
ಹಾ ಹಾ
ಅಂದಾಗ ಈಗ ದೇವ್ರು ನಮಗೆ ಪರಮಾತ್ಮ ಕೈ ಹಿಡ್ದಾನ್ರಿ ಸರ್.
ಹಾ, ಅದ್ಭುತ.
ಇಲ್ಲ ಭಾಳ ಕಷ್ಟಪಟ್ಟೇವ್ರಿ ಸರ್.
ಹಾ
ಸರ್.
ಹಂಗ ಯಾವುದೇ ಆಗ್ಲಿ ದೊಡ್ಡದು ಒಂದೇ ಸಲ ಆಗುದಿಲ್ಲ, ಅದು ಸಣ್ಣದ್ರಿಂದ ಶುರು ಆಗ್ಬೇಕು, ಆಮೇಲೆ ದೊಡ್ಡದಾಗತ್ತೆ.
ಹಾಂ ಸರ್. ಹಾಂ ಸರ್. ಆ ಶ್ರಮ ಮಾತ್ರ ಮಾಡ್ಬೇಕು, ಶ್ರಮ ಶ್ರಮ ಮಾತ್ರ ಬಿಡಬಾರ್ದ್ರಿ.
ಹೌದಲ್ರಿ? ಹಾ
ಅದೇನಾರ ಆಗ್ಲಿ ಸರ್, ಅದ ಶ್ರಮ ಮಾತ್ರ ಬಿಡಬಾರ್ದ್ರಿ.
ಹಾ
ಅದು ಎಷ್ಟು ಕಷ್ಟಪಟ್ಟರು ಬ ಇದು ಅಡ್ಡಿಲ್ಲ ಸರ್.
ಹಾ ಹಾ
ಕಷ್ಟ ಕಷ್ಟ ಮಾತ್ರ ಬಿಡಬಾರ್ದ್ರಿ ಸರ್.
ಕರೆ ಹೇಳಿದ್ರಪ್ಪ, ಕರೆ ಹೇಳಿದ್ರಿ, ಕರೆ ಹೇಳಿದ್ರಿ, ಬಹಳ ಕರೆ ಹೇಳಿದ್ರಿ.
ಕಷ್ಟಪಟ್ಟರು ಒಂದೊಂದು ಒಂದ್ ಒಂದ್ ಎಕರೆ ಅಡ್ಡಾಡ್ತಿದ್ರು ನಾವು ಆರ್ ಟಿ ಆಫೀಸ್.
ಹ್ಮ್
ಒಂದ್ ಎಕರೆ ಏನು ಹೊಸ ಗ್ರೌಂಡ್ ಐತಲ್ರಿ, ಮೂರು ಮಂದಿ ಅಂತಂಬ್ರ ಹತ್ತ ಗ್ಲಾಸ್ ಅಲ್ಲಿಂದ ಖಾಲಿ ಆತಂದ್ರಿ ಅಲ್ಲಿಂದ ಮತ್ತೆ ತಗೊಂಡು ಇಲ್ಲಿ ಮಠ ಬರ್ತಿದ್ರು ನಾವು.
ಹ್ಮ್ ಹಾ ಹಾ
ಒಟ್ಟು ಏನಾರ ಆಗ್ಲಿ ಸರ್, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಅಡ್ಡಾಡ್ ಮಾಡಿ ಆರ್ ಟಿ ಆಫೀಸಲ್ಲಿ ನಮ್ಗೆ ರೊಟ್ಟಿ ಜೀವನ ಸರ್. ಆರ್ ಟಿ ಆಫೀಸ್ ಇಂದ ನಾವು ಸ್ವಲ್ಪ ಒಂದು ರೊಟ್ಟಿ ಮಾರ್ಗ ಆಗೈತ್ರಿ. ಗುರು ಕಾಣಿಕೆ ರೀ ಅದು ನಮಗೆ.
ಅಣ್ಣ ಮಜ್ಜಿಗೆ ಕೊಡ್ರಿ.
ಹಾ ಕೊಡು ಐತೆ.
ಈಗ ಮಧ್ಯಾಹ್ನ ಸ್ಟಾರ್ಟ್ ಏನಣ್ಣ?
ಹಾಂ ಸರ್, ಹಾಂ ಓಕೆ ಸರ್.
ಓಕೆ. ಹಾ
ತೋರಿಸಿದ್ರಿ ಜಾಗ.
ಬಹಳ ಖುಷಿ ಆಯ್ತು ನಿಮ್ಮನ್ನು ಮಾತಾಡಿಸಿ.
ಹಾಂ ಸರ್.
ಆ ಒಳ್ಳೇದಾಗ್ಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ.
ಹಾಂ ಸರ್. ಹಾಂ ಸರ್, ಇದ ನಂಗೆ ಇದೇನೇನು ದೊಡ್ಡ ಫ್ಯಾಕ್ಟ್ರಿ ಮಾಡ್ಬೇಕಂತ ನಂಗೆ ಆಸೆ ಐತಿ.
ಮುಂದೆ ದೊಡ್ಡ ಕನಸು ಏನಿದೆ ಸರ್ ನಿಮ್ದು? ದೊಡ್ಡ ಫ್ಯಾಕ್ಟ್ರಿ.
ಫ್ಯಾಕ್ಟ್ರಿ ಮಾಡ್ಬೇಕು ನಂದು ಆಸೆ ಐತ್ರಿ. ಆ ದೇವ್ರ ಇಚ್ಛೆ ಏನು ಮಾಡ್ತಾನ ಗೊತ್ತಿಲ್ಲ. ನಾ ಗುರಿ ಮಾತ್ರ ಮುಟ್ಟುತ್ತೇನೆ ಸರ್. ನಂಗೆ ನಂಗೆ ವಿಶ್ವಾಸ ಐತೆ. ಇಂಥರ ಪಾಚ್ ಮಾಡಿ ಏನಾರ ಮಾಡಿ ಎಲ್ಲ ನಾವು ಸರ್ವ್ ಮಾಡಬೇಕು. ಒಂದು ಅಂಗಡಿ ಮಾಡಿ ಸಣ್ಣದು, ಒಂದು ಐದಾರು ದೊಡ್ಡ ಅಂಗಡಿ ಬೇಡ, ಒಂದು ಸಣ್ಣದ ಅಂಗಡಿ ಒಂದು ten by ten ten by ten ಮಾಡಿ ನಾಲ್ಕು ಮಂದಿಗೆ ನಾನು ಮತ್ತು ಅವ್ರಿಗೂ ಮಾರ್ಗದರ್ಶನ ಕೊಟ್ಟ ಸಪೋರ್ಟ್ ಅದಾರ ಜನ.
ಹಾ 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 ಹಾ
ಯಾಕೆ ಸುಳ್ಳು ಬೇಕ್ರಿ, ಎಲ್ಲಾರು ಜನ ಸಪೋರ್ಟ್ ಅದಾರ. ಅವ್ರ ಕಡೆಯಿಂದ ನಾಲ್ಕು ಮಂದಿ ಇನ್ನೂ ಒಂದು ಹತ್ತು ಮಂದಿಗೆ ನಾನು ಕೆಲಸ ಅವರು ಕೊಡುವಂಗ ನಾ ಮಾಡ್ತೇನೆ ರೀ. ಅದು ನಂಗೆ ಸ್ವಲ್ಪ ಈಗ ನಾ ಈಗ ಸದ್ಯ ಹಿಂಗದೇನಂತೇಳಿ ನಮ್ಗೆ ಮಾಡಕ್ಕಿಲ್ಲ.
ಈಗ ಏನಾಗಿಲ್ಲ, ಮಸ್ತಾಗಿದ್ದೀರಿ, ಏನಾಗಿರಿ?
ಹ್ಞೂ ಅಂದ್ರೆ ಏನ್ರಿ ಫೇಸ್ ಅಂದ್ರೆ ಅಂಗಡಿ ಅಂಗಡಿ ಇಲ್ಲ, ಒಂದು ಅಂಗಡಿ ಅಂಗಡಿ ಇದ್ರೆ ಅವಾಗ ಎಲ್ಲ ನಾಲ್ಕು ಮಂದಿಗೆ ಮತ್ತೆ ನಾನು ಕೊಡುವಂಗ ಅದೇನು ಸರ್.
ಹಾ ಇರ್ಲಿ, ಆಗ್ಲಿ, ಆ ಕನ್ಸುಗಳೆಲ್ಲ ಈಡೇರ್ಲಿ. ಅವತ್ತೊಂದು ಕರೀರಿ, Badukina Butthi ನಿಮ್ ಜೊತೆಗಿರುತ್ತೆ.
ಬರ್ರಿ ಸರ್ ಸರ್ ಓಕೆ ಸರ್.
ಆ ಅವತ್ತ ಈ ಕತೆ ಜೊತೆಗೆ ಆ ಕತೆ ಅಲ್ವಾ?
ಆಕತೆ ಸರ್, ಆ ಜೋಡಿ ಕತೆ.
ಅದನ್ನ ಹೇಳ. ಆ ಗೆಳೆಯರೇ, ಈ ಕತೆ ಇಲ್ಲಿಗೆ ಮುಗಿಸ್ತೀನಿ. ಆ ಏನ್ ಹೇಳೋದಿಲ್ಲ, ಎಲ್ಲ ಅದ್ಭುತವಾಗಿ ಮಾತಾಡಿದ್ದಾರೆ, ಎಲ್ಲ ತಿಳ್ಕೊಂಡಿದ್ದೀರಿ ಅನ್ಸುತ್ತೆ. ಹಾಗಾಗಿ ಈ ಸೆಟಪ್ ನೋಡ್ಕೊಂಬಿಡಿ ಈಗ್ಲೇ. ಏನೂ ದೊಡ್ಡದಲ್ಲ, ನಿಮ್ ನಿಮ್ಮ ಊರಾಗ ನಿಮ್ ನಿಮ್ಮ ಊರಾಗ ಮತ್ತೆ ಇಲ್ಲೇ ಬಂದ್ ಮಾಡಿಗಿಡ್ರಪ್ಪ, ನಡೆಯುತ್ತೆ.
ಹೌದು
ಇವನ್ ಪಕ್ಕ ನಮ್ದು ಮಾಡ್ತೀನಿ ಅಂತೇಳಿ ಮಾಡ್ಬೇಡ್ರಿ.
ನಡೀಲಿ ಸರ್, ಅವ್ರ ಬದುಕಿಲ್ಲ. ಹಾ
ನಿಮ್ ನಿಮ್ಮ ಊರಾಗ ಮಾಡ್ರಿ, ಖಂಡಿತ ನಡೀತ. ಬ್ಯಾಸ್ಗೆ ಆಮೇಲೆ ಚಳಿಗಾಲ ಬಂತಂದ್ರೆ ಬಿಸಿದೇನ್ರ ಮಾಡ್ರಿ.
ಹಾ ಮತ್ತೆ ಮಾಡ್ರಿ.
ಆ ಹೌದಲ್ರಿ?
ಹಾ ಹಾ ಸರ್.
ಅಷ್ಟ, ಇನ್ನೇನಿಲ್ಲ. ಹಾಗಾಗಿ ಒಂದು ಒಳ್ಳೆ ಇನ್ಸ್ಪೈರ್ ಕತೆ ಧಾರವಾಡಕ್ಕೆ ಬಂದಿದ್ದಕ್ಕೆ ಬಂದಿಲ್ಲಿ ಭೇಟಿಯಾಗಿ ಮಜ್ಜಿಗೆ ಕುಡ್ರಿ, ಆ ತಣ್ಣಗಾಗತ್ತೆ ಹೊಟ್ಟಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ.
ಓಕೆ.
ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರು.